ಈಗ ಇಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ ಸೇರಿದೆ ಸರ್ ಇದು ಯಾವ ಜಾಗ ಇದು?
ಇದೆಲ್ಲ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಸೇರಿರೋದು.
ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ.
ಫಾರೆಸ್ಟ್ ಡಿಪಾರ್ಟ್ಮೆಂಟ್
ನಿಮಗೆ ಇಲ್ಲಿ ಮೇಯ್ಸಕ್ಕೆ ಬಿಡ್ತಾರಾ ಸರ್ ಅವರು?
ಏನು ತೊಂದರೆ ಇಲ್ಲ ಸರ್, ಇದುವರೆಗೆ ಯಾರೂ ಮಾಡಿಲ್ಲ. ಇದೆಲ್ಲ ನಮ್ಮ ಗೋಮಾಳ, ಒಂದು ಒಂದು ಎರಡು ಸಾವಿರ ಮೂರು ಸಾವಿರ ಎಕರೆ ಇರ್ಬೋದು ಮೋಸ್ಟ್ಲಿ.
ಹ್ಞೂ ಹ್ಞೂ
ಇದು ನಮ್ಮ ಗೋಮಾಳಕ್ಕೂ ಸೇರಿದೆ, ಫಾರೆಸ್ಟಿಗೂ ಸೇರಿದೆ. ಹಾಗಾಗಿ ನಮ್ಮನ್ನು ರೈತರನ್ನ ಯಾರೂ ಇದು ಮಾಡೋದಿಲ್ಲ.
ಯಾರನ್ನೇನು ಇದು ಮಾಡಲ್ಲ.
ಇಲ್ಲ ಇಲ್ಲ, ಮೇವು ಮೇಯಿಸ್ತೀವಿ ನಾವೇನು, ಅವರು ಕಾಡು ಕಡಿಯಂಗಿಲ್ಲ, ನಾವೇನು ಇನ್ನೊಂದು ಮಾಡಲ್ಲ, ಇನ್ನೊಂದು ಯಾವುದೇ ಪದಾರ್ಥ ನಾವೊಂದು ಕಡ್ಡಿನೂ ಸಹ ನಾವೇನು ಅದನ್ನು ಟಚ್ ಮಾಡಲ್ಲ. ನಮ್ಗೆ ಏನಕ್ಕೆ ಅದು ಉಪಯೋಗ ಇಲ್ಲದಲ್ಲಿ ನಾವೇನು ಕಡಿಲಿ ಅದನ್ನು ಮಾಡಲಿ. ಹಾಗೆ ನಮ್ಮ ದನ ಏನಿದೆ ನಾವು ಹುಲ್ಲು ಮೇಯ್ಸ್ಕೊಂತೀವಿ, ಹೋಯ್ತೀವಿ ಮನೆ ಅಷ್ಟೇ.
ಅಷ್ಟೇ. ಹ್ಞೂ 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 ಅಂದರೆ ಇಲ್ಲಿ ಹೋಗಿ ಬರೋದ್ರಿಂದ ಅವು ಅಂದರೆ ಏನು ಸಮಸ್ಯೆ ಆಗಲ್ದೇ ಇರೋದ್ರಿಂದ ಅವರು ಏನು ನಮಗೇನು ಮಾಡಲ್ಲ ಅಂತ.
ಹಾಗಾಗಿ ಹಾಂ ಮಾಡಲ್ಲ ಮಾಡಲ್ಲ.
ಹ್ಞೂ ಹ್ಞೂ ಈಗ ಸರ್, ಈಗ ಗುಂಪಲ್ಲಿ ಇರಬೇಕಾದ್ರೆ ಒಂದೆರಡು ಏನಾದ್ರು ಮೇಯ್ತಾ ಮೇಯ್ತಾ ಹೆಚ್ಚು ಕಮ್ಮಿ ದೂರ ಹೋದಾಗ ಅವು ಮತ್ತೆ ಹುಡ್ಕೊಂಡು ಮನೆಗೆ ಬರ್ತಾವ ಅಥವಾ ನೀವೇನಾದರೂ ಅದನ್ನು ಹುಡ್ಕೊಂಡು ಹೋಗೋದಿರುತ್ತಾ?
ಹಾಂ ಹಾಂ ಇಲ್ಲ ಇಲ್ಲ ಇಲ್ಲ, ಅದೇ ನಮ್ಮ ದನ ಎಲ್ಲಿದೆ ಈಗ ಹೋಗಿದೆಯಲ್ಲ, ದಿವಸ ದಿನ ಹೋಗಿ ಇದೇ ಜಾಗ ಮೇಯುತ್ತೆ.
ಹಾಂ
ಈ ಗುಡ್ಡೆ ಕಾಡೇನಿದೆ ಅಷ್ಟು ದನಿಗೆ ಗೊತ್ತು, ಯಾವ ಒಳಲ್ಲಿ ಹೋದ್ರೆ ನಾವು ಯಾವ ಕಡೆಗೆ ಹೋಗ್ತೀವಿ ಎಲ್ಲ ಗೊತ್ತಿರುತ್ತೆ.
ಹ್ಞೂ ಹ್ಞೂ
ತಪ್ಪಿಸ್ಕಂದ್ರೆ ಇಷ್ಟೊತ್ತಿ ಬಂದ್ಬಿಡುತ್ತೆ ಕೆಳಗಡೆ.
ಹ್ಞೂ ಹ್ಞೂ
ಅದೇನಾದ್ರು ಆಚೆ ಕಡೆ ತಪ್ಪಿಸ್ಕೊಡ್ತು ಅಂದರೆ ಅದು ಈ ಟೈಮಿಗೆ ಮನೆ ಕಡೆಗೆ ಜ್ಞಾನ ಆದಾಗ ಸೀದಾ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ ಸೀದಾ ಬಂದ್ಬಿಡ್ತಾವೆ.
ಅಲ್ಲೇನಾದರೂ ಚಿರತೆನ ಹುಲಿನ ಯಾವುದೋ ಬೆದರಿಸಿದ್ರೆ ಆವಾಗ ಬೇಗನೆ ಬಂದ್ಬಿಡುತ್ತೆ.
ಹ್ಞೂ ಹಾಂ, ಬೇಗ ವಾಪಸ್ ಬಂದ್ಬಿಡ್ತಾವೆ ಆ ಕಡೆಯಿಂದ.
ಹಾಂ, ಬಂದು ಹಿಂಡಿ ಸೇರ್ಕೊಂಬಿಡುತ್ತೆ, ಹಿಂಡಿ ಎಲ್ಲಿದೆ ಅಂತ ಪತ್ತೆ ಮಾಡ್ಕೊಂಬಂದ್ಬಿಡುತ್ತೆ.
ಹಾಂ ಹಾಂ ಯಾಕಂದರೆ ಗುಂಪಲ್ಲಿದ್ದಾಗ ಏನು ಸಮಸ್ಯೆ ಆಗಲ್ವಲ್ಲ, ಹಂಗಾಗಿ.
ಸಮಸ್ಯೆ ಇಲ್ಲ, ಗುಂಪಿಗೆ ಬಂದ್ಬಿಡುತ್ತೆ ಬೇಗ.
ಹಾಂ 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 ಹ್ಞೂ
ಹಾಗಾಗಿ ಮಾಡಿಬಿಡುತ್ತೆ ಅದು. ಹೇ ಬಾ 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 ಬಾ, ಹೇ how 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 high ಹಾಗೆ how how ಹಾ how how Hira high high sir.
ಅದೇ ಟೈಮ್ ಆಯ್ತಲ್ಲ, ಅದಕ್ಕೆಲ್ಲ ಹೋಗ್ತದೆ ಬೇಗ.
ಟೈಮ್ ಆಯ್ತಲ್ಲ ಅವ್ರಿಗೆ ಮನೆ ಹೋಗೋ ಟೈಮು,
ಹಾಂ ಹೌದೌದು.
ನಿಲ್ಲಂಗಿಲ್ಲ ಈಗ ಅವ್ರೀಗ.
ಆಮೇಲೆ ಕರುಗಳು ಬೇರೆ ನೋಡಬೇಕು ಇವರು.
ಹಾಂ, ಈಗ ಅವ್ರ ಮಕ್ಕಳು ನೋಡ್ಬೇಕಲ್ಲ, ತಪ್ಪಿಸ್ಬಿಟ್ಟಿನಿ ನೆನ್ನೆ ನೆನ್ನೆಯಿಂದ.
ಹಾಂ ಹಾಂ ಹಾಂ
ಹಾಗಾಗಿ ಸ್ವಲ್ಪ ಹಾಲು ಪಾಲು ಕಟ್ಕೊಂಡಿದ್ದಾರಲ್ಲ, ಒಂದು ಐದಾರು ಹಾಲು ಕಟ್ಕೊಂಡಿದೆ ಈಗ, ಹಾಗಾಗಿ ಓಡ್ತಿದ್ದಾರೆ.
ಹಾಂ ಹೌದು ಸರ್. ಈಗ ನೀವು ಇಷ್ಟು ಕಷ್ಟಪಟ್ಟು ಇದೊಂದು ಸೇವೆ ಅಂತ ಮಾಡ್ತಾಯಿದ್ದೀರಾ, ನಿಮ್ಗೆ ಇದರಿಂದ ಸರ್ಕಾರದಿಂದ ಏನಾದರೂ ಸೌಲಭ್ಯಗಳೇನೋ ಮಾಡಿಕೊಟ್ಟಿದ್ದಾರಾ?
ಖಂಡಿತ ಇದುವರೆಗೂ ಏನೂ ಕೊಟ್ಟಿಲ್ಲ ಸರ್ ನಮಗೆ, ಯಾರೂ ಕೇಳಿಲ್ಲ ನಾವು. ಆದರೂ ಒಂದು ಎರಡು ಮೂರು ಸರಿ ಕೇಳಿದೆ, ಅವರು ಇನ್ನೇನು ಈ ಇಂಜೆಕ್ಷನ್ ಮಾತ್ರನೇ ಕೊಡೋದಿಲ್ಲ ಸರಿಯಾದ ಟೈಮಿಗೆ ಬಂದು, ಅವ್ರು ಇನ್ನೇನು ಸಪೋರ್ಟ್ ಮಾಡ್ಯಾರ ನಮಗೆ. ಹಾಗಾಗಿ ಏನು ನಾವು ಕೇಳೋಕ್ಕೆ ಹೋಗೋದಿಲ್ಲ, ಅಲ್ಲಿ
ಅಂದರೆ ನಿಮ್ಗೆ ಏನು ಮಾಡಬೇಕು ಅನ್ಸುತ್ತೆ, ನಿಮ್ಮ ಪ್ರೀತಿಗೆ ನೀವು ಮಾಡ್ತಿದ್ದೀರಾ ಅಷ್ಟೇ.
ಪ್ರೀತಿಗೆ ಹತ್ರ ಮಾಡಿಬಿಡೋದು ಅಷ್ಟೇ.
ಹ್ಞೂ
ಒಂದೆರಡು ಲಕ್ಷ ಲಾಸ್ ಆಗುತ್ತೆ,
ಹ್ಞೂ
ಅದರಲ್ಲಿ ಇನ್ನೇನು ಮಾಡೋದು ಲಾಸ್ ಆದರೆ ಈಗ ಗೊಬ್ಬರ ಗಿಬ್ಬರ ಬರುತ್ತಲ್ಲ, ಅದನ್ನೇ ನಮ್ಮ ಕೂಲಿ ಅಂತ ತಿಳ್ಕೊಂಡು ಮಾಡಿಬಿಡೋದತ್ತೆ.
ಈಗ ಈ ಥರ ಒಂದು ಸೇವೆ ಮಾಡೋರಿಗೆ, ನಮ್ಮ ತಳಿ ಉಳಿಸೋರಿಗೆ ಸರ್ಕಾರದಿಂದ ಯಾವುದೇ ಆದಂಥ ಸೌಲಭ್ಯಗಳು ಕೂಡ ಇಲ್ವಾ?
ಹೌದು, ಯಾವುದು ನಮ್ಗೆ ಇದುವರೆಗೂ ಕೊಟ್ಟಿಲ್ಲ ಸರ್. ಒಂದು ರೂಪಾಯಿದೇ ಆಗಲಿ, ಒಂದು ಫೀಲ್ಡ್ ಆಗಲಿ, ಒಂದು ಮೇವು ಆಗಲಿ, ನಮಗೆ ದುಡ್ಡಿನ ಅವಶ್ಯಕತೆ ಇಲ್ಲ. ಸದ್ಯಕ್ಕೆ ಒಂದು ನೂರ ಇನ್ನೂರು ಪೆಂಡಿ ಹುಲ್ಲು, ಒಂದು ಒಂದು ಐವತ್ತು ಪ್ಯಾಕೆಟು ಫೀಲ್ಡು ಕೊಟ್ಟರೆ ನನಗಿನ್ನೂ ದೊಡ್ಡ ಆನಂದ ಆಗುತ್ತೆ.
ಹ್ಞೂ ಹ್ಞೂ
ಇನ್ನೂ ಸಾಕೋಕ್ಕೆ ನನಗೆ ಇನ್ನೂ ಖುಷಿ ಬರುತ್ತೆ. ಇನ್ನೂ ಹತ್ತು ಬೇಕಾದ್ರೂ ಜಾಸ್ತಿ ಸಾಕುವಷ್ಟು ಕೆಪಾಸಿಟಿ ಇದೆ.
ಹ್ಞೂ ಹ್ಞೂ
ನನ್ನ ಹತ್ರ ಈಗ ಒಂದು ಐವತ್ತು ರಾಸಿದೆ. ನಾನು ನೂರು ಸಾಕಬೇಕು ಅನ್ನೋದೇ ಒಂದು ಉದ್ದೇಶ. ಒಂದೇ ಸಲ ಆಗಲಿ ನೂರು ಸಾಕಬೇಕು ಅಂತ, ನೂರು ಸಾಕಬೇಕು ಅನ್ನೋದೊಂದು ಆಸೆ ಇದೆ.
ನೂರು ಸಾಕಬೇಕು ಅನ್ನೋ ಆಸೆ ಇದೆ. ಹ್ಞೂ
ಅದನ್ನು ಒಂದೇ ವರ್ಷ ಆಗಲಿ ಆರೇ ತಿಂಗಳಾಗಲಿ ನೂರು ದನ ಸಾಕಿ ಅದನ್ನು ಕಣ್ಣಲ್ಲಿ ನೋಡಬೇಕು ಅನ್ನೋದು ಒಂದು ನಮ್ಮ ನನ್ನ ಉದ್ದೇಶ ಒಂದಿದೆ.
ಹ್ಞೂ ಅದೇ ಅದೇ.
ಅದೊಂದು ನನ್ನ ತಲೆಯಲ್ಲಿ ಮಾಡಿ ತೋರಿಸ್ಬಿಡ್ತೀನಿ.
ಹ್ಞೂ
ಮುಂದೆ ನಮ್ಮ ಮಕ್ಕಳು ಮಾಡ್ಕೋತಾರೋ ಬಿಡ್ತಾರೋ ಅದು ಅವ್ರದ್ದು.
ಹ್ಞೂ
ಇಟ್ಕೊಳಕ್ಕಾರ ಇಟ್ಕೊಳ್ಳಿ, ಕಳ್ಕೊಳಕ್ಕಾದ್ರೂ ಕಳ್ಕೊಳ್ಳಿ, ಮತ್ತೇನು ಮಾಡೋಕ್ಕಾಗತ್ತಲ್ಲ.
ಹ್ಞೂ ಅದೇ ಅದೇ.
ಈಗ ಈಗ ಎಷ್ಟೋ ಉಳಿತಾಯ ನಮ್ಗೆ ಈ ಕಡೆಯಿಂದನೂ.
ಹ್ಞೂ
ನಮಗೆ ಸೀಮೆ ಗೊಬ್ಬರ ತರೋದಕ್ಕೆ ಕಾಸು ಉಳಿಯುತ್ತೆ.
ಹ್ಞೂ
ಇದೇ ಗೊಬ್ಬರ ನಾವು ಹಾಕ್ಬಿಟ್ರೆ ಸೂಪರಾದ ಬೆಳೆ ಬೆಳ್ಕೊತೀವಿ.
ಹ್ಞೂ ಹ್ಞೂ
ಇನ್ನು ನಮಗೆ ಯಾವುದೇ ಖರ್ಚು ಕಡ್ಡೆ ಇಲ್ದಲೇ
ಹ್ಞೂ
ಆದಾಯ ಮಾಡ್ಕೊತೀವಿ. ಏನೋ ಹಾಲು ಮೊಸರು ಅದೆಲ್ಲ ಉಳಿತಾಯ ಆಗುತ್ತೆ.
ಹ್ಞೂ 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 ಹ್ಞೂ
ಹಾಂ, ಹಾಗಾಗಿ ಹಬೇ ಹೈ ಹಬೇ ಬಾ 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 ಹಾ ಬಾ ನೋಡಿ ಈ ಥರ ಹೋದರೆ ಬಂದ್ಬಿಡ್ತಾರೆ.
ಹಾಂ ಸರ್, ಈಗ ಕ್ರಾಸಿಂಗಿಗೆ ಗೂಳಿ ಯಾವ್ದು ಇಟ್ಕೊಂಡಿದ್ದೀರಾ?
ಹಾಂ ಹಾಂ ಕ್ರಾಸಿಂಗ್ ಗೂಳಿ ಅಲ್ಲಿ ಶೆಡ್ಡಲ್ಲಿದೆ, ಅಲ್ಲಿ ಹೊಲದ ಹತ್ರ ಶೆಡ್ಡಿದೆ.
ಹ್ಞೂ
ಕರು ಬಿಟ್ಟಿದ್ದೀವಿ ಅಲ್ಲಿ, ಒಂದು ಇಪ್ಪತ್ತೈದು ರಾಸು ಕರುವಿದೆ ಅಲ್ಲಿ. ಆ ಜಾಗದಲ್ಲಿ ಬಿಟ್ಟಿದ್ದೀನಿ ಅವನ್ನ ಕರುಗಳೊಳಗಡೆ.
ಹ್ಞೂ
ಅವನು ಇಲ್ಲಿ ಬಂದರೆ ಕ್ರಾಸ್ ಮಾ ಇದು ಸೂಟು ಆಗಲ್ಲ ಅವನಿಗೆ.
ಹ್ಞೂ ಹ್ಞೂ ಯಾಕಂದರೆ ಕ್ರಾಸಿಂಗ್ ಮಾಡಲ್ಲೇ ಇರ್ತಾನೆ ಅವನು, ಹಾಗಾಗಿ.
ಹಾಂ, ಆಮೇಲೆ ಮೇಯಕ್ಕೆ ಬಿಡೋದಿಲ್ಲ ಅವನ್ನೆಲ್ಲ, ಆಯೋದು ಮತ್ತು ಗಾಬರಿ ಮಾಡೋದು ಈ ಥರ ಎಲ್ಲ ಮಾಡಿಬಿಡ್ತಾನೆ.
ಹಾಂ ಹ್ಞೂ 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 ಬಿಡ್ ಬಿಡೋದೇ ಇಲ್ಲ.
ಮೇಯಕ್ಕಂತೂ ಬಿಡೋದೇ ಇಲ್ಲ ಅವ್ನು ಬಂದರೆ. ಮತ್ತು ಗಬ್ದಸೆ ಇರ್ಬೋದು, ಆಮೇಲೆ ಕರಿನಸ ಇರ್ಬೋದು, ಪ್ರತಿಯೊಂದ್ರ ಮೇಲೂ ಕ್ರಾಸ್ ಮಾಡಿಬಿಡುತ್ತೆ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಆವಾಗ ಅಬಾಷನ್ ಆಗ್ಬಿಡುತ್ತೆ. ಹಾಗಾಗಿ ಅವನೊಬ್ಬನ ಮಾತ್ರ ಬಿಟ್ಕೊಳ್ಳಲ್ಲ.
ಹ್ಞೂ
ಕ್ರಾಸಿಂಗವರು ಈ ಈ ಬೀಜನೇ ಈ ಈ ಹಸುಗಳ್ದೆ. ಆದರೆ ಅವನಲ್ಲೇ ಕ್ರಾಸಿಂಗೋಸ್ಕರ ಹಂಗೆ ಇಟ್ಬಿಟ್ಟಿದ್ದೀನಿ. ಅವ್ನು ನಾಲ್ಕಲ್ಲಿದ್ದಾನೀಗ, ಇನ್ನು ಆರಲ್ಲಿ ಹಚ್ಚಿದ ತಕ್ಷಣ ತೆಗೆದು ಬಿಡ್ತೀನಿ ಅವನ್ನ.
ಹ್ಞೂ ಓಕೆ ಸರ್, ಈಗ
ತೆಗೆದು ಬೇರೆಯವನ್ನ ಸ್ಟಡಿ ಮಾಡ್ಕೊತೀನಿ.
ಹ್ಞೂ ಹ್ಞೂ ಓಕೆ ಸರ್, ಇವಾಗ Hallikar ಅಂತೇಳಿ ನೀವು ಸುಮಾರು ವರ್ಷದಿಂದನೂ ಮಾಡ್ಕೊಂಡು ಬರ್ತಿದ್ದೀರಾ.
ಹಾಂ ಹಾಂ
ಇತ್ತೀಚೆಗೆ ಡಿಜಿಟಲ್ ಪ್ಲಾಟ್ಫಾರ್ಮಲ್ಲಿ ಸ್ವಲ್ಪ Hallikar ಬಗ್ಗೆ ಎಲ್ಲ ಇದಾಗ್ತಿದೆ, ವೈರಲ್ ಆಗ್ತಿದೆ, ಸ್ವಲ್ಪ ಎಲ್ಲ ಬೆಳೀತಾ ಇದೆ.
ಹಾಂ ಹೌದು.
ಈಗ ನಿಮಗೆ ಇಷ್ಟು ಕಷ್ಟಪಟ್ಟು ಮಾಡ್ತಾರೆ ಅಂದರೆ ನಿಮ್ಮದು ಸಂಘ ಸಂಸ್ಥೆ ಅಥವಾ ನಿಮಗೊಂದು ಸಂಘ ಅಂತ ಏನಾದ್ರು ಇದೆಯಾ ಸರ್?
ಇಲ್ಲ ಸರ್, ನಾನು ಆ ಥರಕ್ಕೆ ಯಾವುದೂ ಪಡೆದಿಲ್ಲ.
ಹ್ಞೂ
ಸಂಘ ಗಿಂಗ ಏಯ್ ಯಾಕ ನೋಡಿ ನೀವು ಮಾತಾಡ್ತೀರ ಅಂತ ನನ್ನನ್ನು ಹೊಡಿತಾಳೆ, ಯಾಕೆ ಕುಡ್ಕೊಂಡಿದೀಯಾ ಅಂತ.
ಹ್ಞೂ ಹೌದು. ಹ್ಞೂ ಅಲ್ಲ,
ಹಾಂ, ಇಲ್ಲಿ ಯಾಕೆ ಬಂದರೆ ಯಾಕೆ ಕುಡಿದೀಯಾ ಅಂತ ಹಂಗೆ ಮಾಡ್ತಾರೆ.
ಅದು ಅವಾಗಿಂದ ನೋಡ್ತಾ ಇದ್ದು ನನಗೆ.
ಹಾಂ, ಅವಳು ಅಷ್ಟೇ, ಏಯ್ ಯಾಕ ಅವಳು ನಾನಿಲ್ಲಾಂದ್ರೆ ಬಂದ್ಬಿಡ್ತಾರೆ, ಯಾರು ಬಿಟ್ಕೊಳಲ್ಲ ಅಷ್ಟಾಗ ಹತ್ರಕ್ಕೆ.
ಹ್ಞೂ ಹೌದು.
ಹಾಂ, ಹಾಗಾಗಿ ಹಿಂಗೆ ಮಾಡ್ತಾರೆ.
ಹ್ಞೂ
ಆ ಸಂಘ ಸಂಸ್ಥೆ ನನಗೆ ಯಾವುದೂ ಗೊತ್ತಿಲ್ಲ, ಇದುವರೆಗೂ ಏನೂ ಗೊತ್ತಿಲ್ಲ ಸರ್. ಏನು ನಾವೇನು ನಮ್ಮ ದನ ಆಯಿತು, ನಾವಾದ್ವಿ ಅಷ್ಟೆ.
ಯಾಕಂದರೆ ಈಗ ಎಷ್ಟೊಂದು ಜನಕ್ಕೆ ಇದ್ರ ಬಗ್ಗೆ ಅರಿವಿರಲ್ಲ. ಯಾಕಂದರೆ ನೀವು ಎಲೆ ಮರಿಕಾಯಿ ಆಗಿರೋದ್ರಿಂದ ನೀವು ಮುಂದೆ ಬಂದಿಲ್ಲ ಅಂತ ಅಂತಂದರೆ ಯಾರಿಗೂ ಏನು ಗೊತ್ತಾಗೋದೇ ಇಲ್ಲ ಇದ್ರ ಬಗ್ಗೆನೇ.
ಹೌದೌದು, ಗೊತ್ತಾಗಲ್ಲ ಅಂದ್ರೆ ನಮ್ಗೆ ಅಷ್ಟು ತಿಳುವಳಿಕೆ ಇಲ್ಲ ಸರ್. ನಮಗೆ ತಿಳುವಳಿಕೆ ಇಲ್ಲದಕ್ಕೆ ನಾವು ಈಗ ಇಲ್ಲಿದ್ದೀವಿ, ದನ ಮೇಯ್ಸ್ಕೊಂಡಿದ್ದೀವಿ.
ಹ್ಞೂ
ಈಗ ನಿಮ್ಮಂಥವ್ರು ಬಂದು ಏನಾದರೂ ತಿರುವರ್ಷಿ ನಾಲ್ಕಾರು ಜನ ಗೊತ್ತಾಗೋ ರೀತಿ ಮಾಡಿ ಯಾರಾದರೂ ಒಂದು ಹೆಲ್ಪ್ ಮಾಡಿದ್ರೆ ನನಗೆ ಇನ್ನೂ ಒಂದು ಖುಷಿ ಆಗುತ್ತೆ. ಇನ್ನೂ ಒಂದು ನಾಲ್ಕು Hallikar ಕಟ್ಟಿ ನಾನು ಮೇಯ್ಸೋದಕ್ಕೆ ನನಗೆ ಇನ್ನೂ ಒಂದು ಹೆಮ್ಮೆ ಆಗುತ್ತೆ.
ಹ್ಞೂ
ಯಾರೂ ನನ್ನನ್ನು ಇಷ್ಟವರೆಗೂ ಗುರುತಿಸಿ ಹಿಂಗೆ ಬಂದು ಕೇಳಿಲ್ಲ.
ಹಾಂ ಹ್ಞೂ ಹ್ಞೂ ಹ್ಞೂ
ಹ್ಞೂ ಸಂಘಕ್ಕೆ ಬನ್ನಿ, ನೀವು ಇಷ್ಟೆಲ್ಲ ಮಾಡ್ತಿದ್ದೀರಾ, ಇದನ್ನು ಮಾಡಿ, ಇದಕ್ಕೆ ನಮ್ಮ ಇಷ್ಟು ಹೆಲ್ಪ್ ಇದೆ, ಹಾಂ ಇದಿದೆ ಅಂತ ಯಾರೂ ನನ್ನನ್ನು ಇದುವರೆಗೂ ಇದು ಮಾಡಿಲ್ಲ, ಗುರುತಿಸಿಲ್ಲ.
ಗುರುತಿಸಿಲ್ಲ. ಹಾಂ ಹಾಂ ಹ್ಞೂ
ಹಾಗಾಗಿ ಏನಿಲ್ಲ ನಮ್ಮ ಹತ್ರ ಆ ಥರಕ್ಕೆಲ್ಲ ಏನಿಲ್ಲ.
ಹ್ಞೂ
ಅದು ಈಗ ಏನಾಯಿತು ಅಂದರೆ, ನಾನು ಒಂದು ಸಲ ರೈತರ ಸಂಘದಲ್ಲಿ ಒಂದು ಭಾಷಣ ಮಾಡ್ತಿದ್ರು, ಅಲ್ಲಿ ಹೋಗಿದ್ದೆ.
ಹ್ಞೂ ಹ್ಞೂ
ಹಾಂ ಆ ಹೋದಾಗ ಏನಾಯಿತು ಅಂದರೆ, ತಿಂಡಿ ಮಾಡಿಸಿದ್ವಿ, ತಿನ್ಕೊಂಡು ಹೋಗಿ ಅಂದರು.
ಹ್ಞೂ ಹ್ಞೂ ಹ್ಞೂ
ಅವ್ರು ಭಾಷಣ ಮುಗಿಸೋ ಟೈಮು. ಆಮೇಲೆ ಆಗ ಒಂದು ಮಾತು ಹೇಳ್ದೆ, ತಿಂಡಿಗೆ ಬನ್ನಿ ಅಂದರೆ ಸುಮಾರು ಜನ ಎಲ್ಲ ಕೈ ಎತ್ಬಿಟ್ರು.
ಏನು ಸರ್? ಹಾಂ
ಕೈ ಎತ್ಕೊಂಡು ಎಲ್ಲ ಎಷ್ಟು ಜನ ಅಂತ ಇದು ಮಾಡಿದ್ರು. ಆಮೇಲೆ ಒಬ್ಬರು ವಿದ್ಯಾವಂತರು ಪಾಪ, ಯಾರೋ ಅವ್ರು ನನಗೆ ಗುರ್ತಿಲ್ಲ, ಗುರ್ತಿಸಿಲ್ಲ ಅವಾಗ. ನನಗೆ ದನ ಬಿಡೋಕೆ ಬರೋ ಅರ್ಜೆಂಟು.
ಹ್ಞೂ
ಆ ಒಬ್ಬ ಮನುಷ್ಯ ಕೇಳ್ದ, ಯಾರ ಮನೇಲಿ ಎಷ್ಟೆಷ್ಟು ಹಸುಗಳಿದೆ, Hallikar ಹಸು ಎಷ್ಟೆಷ್ಟು ಸಾಕಿದ್ದೀರಾ, ಅವ್ರ ಕೈ ಎತ್ತಿ ಅಂದರು.
ಹ್ಞೂ ಹ್ಞೂ ಹ್ಞೂ
ಅವ್ರ ಕೈ ಎತ್ತಿ ಅಂದರೆ ಮೂರೇ ಜನ ಕೈ ಎತ್ತಿದ್ದು,
ಹಾಂ ಮೂರೇ ಜನ ಕೈ ಎತ್ತಿದ್ದು.
ಮೂರೇ ಜನ ಕೈ ಎತ್ತಿ ನೋಡಂಗೆ.
ಹಾಂ
ಈಗ ಅದೇನೋ ಹೇಳ್ತಾರೆ ನೋಡಿ ಗಾದಿನ, ಹಾಗೆ ಏನು ಮಾಡೋಂಗಿಲ್ಲ ಅದನ್ನು.
ಹ್ಞೂ ಹ್ಞೂ
ಈಗ Hallikar ಅಂತ ಸಂತತಿನೇ ಮಷಿನ್ಸ್ ಹಾಕ್ಬಿಟ್ಟಿದ್ದಾರೆ ಈಗ, ಎಲ್ಲೆಲ್ಲೂ ಇಲ್ಲ ಅದು.
ಹೌದೌದು ಸರ್, ಹೌದು, ಎಲ್ಲೂ ಇಲ್ಲ. ಹ್ಞೂ ಅದೇ, ಯಾಕಂದರೆ ಈಗ ಕೆಲವೊಂದು ಫಾರ್ಮ್ ಕಡೆಯಿಂದನೇ ಕಸಾಯಿಖಾನೆಗೆ ಕೈ ತಪ್ಪಿಸಿ ತಪ್ಪಿಸಿ ಕೊಡ್ತಾರೆ ಅಂತ ಅಂದಾದಾಗ.
ಹ್ಞೂ ಅಯ್ಯೋ, ಫಾರಮಿಂದ ಫಾರಮ್ ಹೌಸಿಂದನೇ ಕೊಡ್ತಾರೆ.
ಹ್ಞೂ
ಈಗ ನಂದಲ್ಲಿ Hallikar ಫಾರಮ್ ಹೌಸಲ್ಲಿ
ಹ್ಞೂ
ಕೊಟ್ಟಿದ್ರು ಯಾರಿಗೋ ಬೇರೆಯವರಿಗೆ, ರೈತರಿಗೆ.
ಹ್ಞೂ
ಅವ್ನು ರೈತನೋ ಅಥವಾ ವ್ಯಾಪಾರಿನೋ ನನಗೆ ಅದು ಗೊತ್ತಿಲ್ಲ.
ಹ್ಞೂ
ಆ ವಿಚಾರ ಆ ಪಾರ್ಟಿ ಏನು ಮಾಡಿದ್ದಾನೆ, ಅಲ್ಲೊಂದು ಸಂತೆ ಆಗುತ್ತೆ, ಆ ಸಂತೆಗೆ ತಂದ್ಬಿಟ್ಟು ಎರಡು ಹಸು ಹಿಡ್ಕೊಂಡು ನಿಂತಿದ್ದಾನೆ.
ಹ್ಞೂ ಹ್ಞೂ
ಆಗ ಯಾರೋ ಅಲ್ಲಿ ನನಗೆ ಪರಿಚಯ ಇರೋರು ಹಿಂಗೆ ನಮ್ಮ ರಿಲೇಷನ್ಶಿಪ್ಪಲ್ಲಿ ಪರಿಚಯ ಇತ್ತು, ಅವರು ಮಾಡಿದ್ರು, ಕಾಲ್ ಮಾಡಿದ್ರು, ಹಿಂಗೆ ನಿಮ್ಮ Hallikar ಹಸು ಭಾರಿ ಚಂದಿದೆ, ಒಂದೆರಡು ಹಸು ಹಿಡಿದೆ, ಅವರು ಕಡ್ಕರು ತಗೊಂಡ್ಬಿಟ್ಟಿದ್ದಾರೆ, ನಿನ್ನ ತಗೊಂಡು ಹೋಗ್ತೀಯಾ ಅಂದರು.
ಹ್ಞೂ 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 ಹ್ಞೂ
ಓ ಅಷ್ಟು ಚೆನ್ನಾಗಿದೆಯಾ ಅಂದೆ.
ಹ್ಞೂ
ಆಮೇಲೆ ಅದನ್ನು ಯಾರ್ದೋ ಮೊಬೈಲಿಗೆ ಫೋಟೋ ಹಾಕ್ಸ್ಕೊಂಡು ನೋಡಿದ್ವಿ, ನೋಡಿದಾಗ ಹೋದ್ವಿ, ಎಷ್ಟು ವ್ಯಾಪಾರ ಅಂದರು.
ಹಾಂ ಸರ್. ಹಾಂ ಹಾಂ
ಆಗ ಅವ್ರು ಹದಿನಾರು ಸಾವಿರಕ್ಕೆ ವ್ಯಾಪಾರ ಮಾಡ್ಕೊಂಡಿದ್ದಾರೆ ಕಡುಕರು ಕುಯ್ಯರು.
ಹಾಂ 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 ಹಾಂ
ಸರ್ ಈಗ ಅಲ್ಲಿ ವೀಡಿಯೋ ಮಾಡ್ಕೊಬಂದ್ರಲ್ಲ, ಅಲ್ಲಿ ದೊಡ್ಡ ಹಸುಗಳಿದ್ವಲ್ಲ ಎರಡು, ಆ ಮೂಗ್ರಣ ಹಾಕಿ ಹಗ್ಗ ಹಚ್ಚಿರೋದು ಅವೇ ಹಸುಗಳು.
ಹಾಂ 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 ಅವೇ ಅವು.
ಹ್ಞೂ ಆಗ ಅಲ್ಲಿಂದ ಹೋಗಿ ಆ ಕಡ್ಕರು ಭೇಟಿ ಮಾಡಿ ಆಗ ಅವನಿಗೆ ಎರಡು ಸಾವಿರ ರೂಪಾಯಿ ದುಡ್ಡು ಕೊಟ್ಟು ಜಾಸ್ತಿಯಾ ಆ ಹಸುಗಳು ಹಿಡ್ಕೊಂಬಂದು, ಇಲ್ಲ ಅಂದ್ರೆ ಅದು ಜೀವ ಇಷ್ಟೊತ್ತಿಗೆ ಹೋಗಿರೋದು ಆಲ್ರೆಡಿ.
ಓಕೆ. ಹ್ಞೂ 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 ಅಲ್ಲಿಗೆ ಕಡುಕರು ಒಂದು ರೀತಿಲಿ ಹಸುಗಳನ್ನ ಸೇವಕರು ಅಂತಲೇ ಹೇಳ್ಬೋದು. ಯಾಕಂದರೆ ಎಲ್ಲ ದುಡಿಸ್ಕೊಂಡು ಈ ಥರ ಮಾರೋರ್ಗಿಂತ ಕಡುಕರೆ ಎಷ್ಟೋ ಪರವಾಗಿಲ್ಲ, ಅಟ್ಲೀಸ್ಟ್ ಅವರಾದರೂ ಒಂದು ಇನ್ಫಾರ್ಮೇಷನ್ ಮಾಡ್ತಾರೆ, ಇಂಥದ್ದು ಇದೆ, ಇಂಥದ್ದು ಬೇಕಾದ್ರೆ ಸಾಕೋಂಗಿದ್ರೆ ತಗೊಂಡೋಗಿ ಅಂತ.
ಹಾಂ ಹೌದೌದೌದು. ಈ ನಮ್ಮ ರೈತರುಗಳು ಕೆಲವ್ರು ಹಂಗೆ ಮಾಡೋದಿಲ್ಲ, ಕೆಲವೊಬ್ಬರು ಮಾಡೋದಿಲ್ಲ, ದುಡ್ಡಿನ ಆಸೆಗೆ ಮಾರಿಬಿಡ್ತಾರೆ.
ಹ್ಞೂ ಹ್ಞೂ
ಅವ್ರಿಗೆ ಕಷ್ಟ ಇರುತ್ತೆ, ಏನೋ ಕಷ್ಟ, ಹಂಗಾಗಿ ಅವ್ರು ಮಾರಿಬಿಡ್ತಾರೆ ಅದನ್ನು.
ಹೌದೌದು.
ಅವರು ಕಡಕ್ ಇನ್ನೇನು ಮಾಡ್ತಾರೆ, ವಿಧಿಲಿಕ್ಕೆ ಅಂದ್ರೆ ಕಡ್ದು ಬಿಡ್ತಾರೆ, ಆಗ ಮಾಡಿಬಿಡ್ತಾರೆ ಸರ್ ಅದನ್ನೆಲ್ಲ.
ಹ್ಞೂ ಹ್ಞೂ ಅಂದರೆ ನೀವು ಕಸಾಯಿಖಾನೆಯಿಂದ ತಂದು ಅದನ್ನು ಸಿಕ್ಕವು ಕೂಡ ತಂದು ಸಾಕ್ತೀರಾ?
ಸಾಕ್ತೀನಿ ಸರ್ ನಾನು, ಕೊಡ್ತೀನಿ ಖಂಡಿತ.
ಅಂದರೆ ಅವಕ್ಕೊಂದು ಮರುಜೀವ ಕೊಡ್ತೀರಾ?
ನನ್ನ ಕೈಲಿ ಎಷ್ಟು ಸಹಾಯ ಆಗುತ್ತೆ, ಎಷ್ಟು ಆಗುತ್ತೆ ನನ್ನ ಕೈಲಿ ಅಷ್ಟನ್ನು ಸಪೋರ್ಟ್ ಮಾಡಿಕೊಡ್ತೀನಿ
ಹ್ಞೂ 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 ಈಗಿನ ಕಾಲದಲ್ಲಿ ಜಮೀನು, ಆಸ್ತಿ, ರಿಯಲ್ ಎಸ್ಟೇಟ್, ಇನ್ನೊಂದು ಮತ್ತೊಂದು ಅಂತೆಲ್ಲ ದುಡ್ಡು, ಅದು ಕಾರು, ಬಂಗ್ಲೆ.
ಸರ್. ಆ ಥರ ದುಡ್ಡಿಗೆಲ್ಲ ಆಸೆ ಪಟ್ಟು ನಾವು ದುಡ್ಡನ್ನು ಮಾಡೋದಾಗಿದ್ದಿದ್ರೆ ಸರ್ ನಾನು ಬೇಕಾದ ಮಾಡಿಬಿಡ್ತಿದ್ದೆ.
ಹ್ಞೂ. ಹೌದು.
ಈ ದನಿನಲ್ಲಿ ನನಗೆ ಇದನ್ನೆಲ್ಲ ಮಾಡ್ಕೊಂಡಿರ್ಬೇಕು ಅಂತ ಇಲ್ಲ. ಯಾರಿಗಾದ್ರೂ ಹೋದ್ರೆ ಇವತ್ತೇನು ಸರ್, ಇವತ್ತು ಒಂದು ಸಾವಿರ ಐನೂರು ರೂಪಾಯಿ ಕೂಲಿ ಕೊಡ್ತಾರೆ, ಅದು ಬಿಟ್ಬಿಟ್ಟು ನಾವು ಇವೆಲ್ಲ ಯಾಕೆ ಮಾಡಬೇಕಿತ್ತು?
ಹೌದು ಸರ್. ನಿಜ.
ಹಾಗಾಗಿ ಆ ಥರ ದುಡ್ಡು ಮಾಡೋದಾಗಿದ್ರೆ ನಾನು ಭಾಳ ಮಾಡಿಬಿಡ್ತಿದ್ದೆ.
ಹೌದು.
ಹಾಂ, ನಮಗೆ ದುಡ್ಡಿನ ಪ್ರಾಮುಖ್ಯ ಬೇಡ, ಈ ನಮ್ಮ ಬಸವಣ್ಣನೇ ನಮಗೆ ಆಶೀರ್ವಾದ ಅಷ್ಟೇ.
ಹ್ಞೂ. ಹೌದೌದು. ಯಾಕೆ ಇಂಥ ಒಳ್ಳೆ ಮನಸ್ಸು ಕೆಲವೊಬ್ರು ನಮ್ಮ ರೈತರಿಗೆ ಬರುತ್ತಲ್ಲ?
ಬೇಡ ಸರ್, ನಮ್ಗೆ ಇದುವರೆಗೂ
ಹ್ಞೂ.
ನಮಗೆ ನನ್ನ ಬುದ್ಧಿಬಲ ಆದಡಿಯಿಂದ ನಾನು ಯಾವತ್ತೂ ಐನೂರು ರೂಪಾಯಿ ನೋಟು ಹಾಸ್ಪಿಟ್ಲಿಗೆ ಖರ್ಚು ಮಾಡಿಲ್ಲ
ಹ್ಞೂ. ಇದುವರೆಗೂ ಒಂದು ಐನೂರು ರೂಪಾಯಿ ಕೂಡ ಹಾಸ್ಪಿಟ್ಲಿಗೆ ಇಟ್ಟಿಲ್ಲ.
ಇದುವರೆಗೂ. ನನಗೆ ನಲವತ್ತು ನಲವತ್ತೆರಡು ನಲವತ್ತ್ಮೂರು ವರ್ಷ ವಯಸ್ಸು ಈಗ.
ಹಾಂ. ಹೌದು ಸರ್. ಹ್ಞೂ.
ಈ ವಯಸ್ಸಲ್ಲಿ ನಾನು ಇವತ್ತು ಐನೂರು ರೂಪಾಯಿ ಯಾವತ್ತೂ ಕೊಟ್ಟು ಖರ್ಚು ಮಾಡಿಲ್ಲ, ಹಾಸ್ಪಿಟ್ಲಿಗೆ ಹೋಗಿಲ್ಲ.
ಹ್ಞೂ. ಹಾಸ್ಪಿಟ್ಲಿಗೆ ಇಟ್ಟೇ ಇಲ್ಲ. ಹಾಸ್ಪಿಟ್ಲು ಏನನ್ನೋದೇ ಗೊತ್ತಿಲ್ಲ ಅಂತಲೇ ಹೇಳ್ಬೋದು ಈಗ.
ಗೊತ್ತಿಲ್ಲ ಗೊತ್ತಿಲ್ಲ. ಈಗ ಈಗ ನಾ ಈಗ ಒಂದು ವಾರದಿಂದ ಮಳೆ ನೆನೆ ಹಿಡಿದಿತ್ತು, ಪೂರಾ ನಂದಿದ್ದೀನಿ, ನನಗೆ ಶೀತ ನೆಗಡೆ ಅಂತಕ್ಕದ್ದೇ ಬಂದಿಲ್ಲ ಸರ್.
ಹ್ಞೂ. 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 ಸೂಪರ್ ಸರ್ ಹಂಗಾರೆ.
ಖಂಡಿತ ಅದೇ ನಮಗೆ ದೊಡ್ಡ ಆಶೀರ್ವಾದ
ಅಂದರೆ ಈ ಅದೇ ಇವುಗಳು ಸೇವೆ ಮಾಡ್ತಾ ಇರೋದ್ರಿಂದ ಬಿ ಪಿ, ಶುಗರ್, ಇನ್ನೊಂದು ಮತ್ತೊಂದು ಏನೂ ಇರಲ್ಲ ಅಂತಲೇ ಹೇಳ್ಬೋದು.
ಸರ್. ಏನಿಲ್ಲ ನಮಗೆ, ನಾವು ಭಾರಿ ನ್ಯಾಚುರಲ್ ಆಗಿದ್ದೀನಿ.
ಹೌದು.
ನನಗೆ ದಿವಸ ಇಪ್ಪತ್ತೈದು ಕಿಲೋಮೀಟ್ರ್ ಓಡಾಡೋ ಶಕ್ತಿ ಇದೆ.
ಹ್ಞೂ.
ಹ್ಞೂ
ಅದೇ ಅದೇ ಬಿಡಿ ಸರ್. ಈಗಿನ ಕಾಲದಲ್ಲಿ ಈ ಥರ ಒಂದು ಸೇವೆ ಮಾಡಬೇಕು ಅಂದರೆ ಯಾವುದೋ ಒಂದು ಏಳೇಳು ಜನ್ಮದ ಪುಣ್ಯನೇ ಅಂತಲೇ ಹೇಳ್ಬೋದು ಸರ್.
ಪುಣ್ಯನೇ ಪುಣ್ಯನೇ ಸರ್, ಅದು ಸಿಗೋದಿಲ್ಲ, ಇದು ಎಲ್ರಿಗೂ ಸಿಗೋದಿಲ್ಲ ಈ ಭಾಗ್ಯ.
ಹೌದು. ಹೌದೌದು.
ಅದು ಸಿಗೋ ಅಂಥವ್ರಿಗೆ ಅಲ್ಲಿ ಭಗವಂತ ನೇಮಿಸಿರ್ತಾನೆ, ಅದನ್ನೇನು ಮಾಡೋಂಗಿಲ್ಲ.
ಅಲ್ಲ ಸರ್?
ನೀನು ಈ ಕೆಲಸ ಮಾಡು, ನೀನು ಈ ಕೆಲಸ ಮಾಡಪ್ಪ, ನೀನು ಈ ದಿನ ಈ ಥರ ದುಡಿಮೆ ಮಾಡು, ನೀನು ಈ ಥರ ಮಾಡು, ಅಷ್ಟೇ.
ಹ್ಞೂ.
ಅದರಲ್ಲೇನು ವ್ಯತ್ಯಾಸ ಇಲ್ಲ. ನಾವು ಮತ್ತೆ ಹತ್ತು ಹನ್ನೊಂದು ಗಂಟೆವರೆಗೂ ಜಮೀನು ಕೆಲಸನೂ ಮಾಡ್ತೀನಿ.
ಹೌದೌದೌದು. ಹ್ಞೂ.
ಬೆಳಿಗ್ಗೆ ಎದ್ದು ಐದು ಗಂಟೆಗೆ ಎದ್ದು ಸಗಣಿ ಎಲ್ಲ ಹೊಡೆದು ತೆಗೆದಾಕಿ, ಇದಕ್ಕೇನು ಗಾಯ ಗಪ್ಪಟೆ ಆಗಿದ್ರೆ ಔಷಧಿ ಮಾತ್ರೆ ಏನಿದೆ ಅದೆಲ್ಲ ನೋಡಿ, ಆಮೇಲೆ ನಾನು ಹೋಗಿ ಜಮೀನು ಹತ್ರ ಹೋಗಿ ತೋಟದ ಹತ್ರ ಹೋಗಿ ಅಲ್ಲೆಲ್ಲ ಕೆಲಸ ಮುಗಿಸ್ಕೊಬಂದು ಊಟ ಮುಗಿಸ್ಕೊಂಡು ಗುಡ್ಡಕ್ಕೆ ಗುಡ್ಡಕ್ಕೆ ಬರ್ತೀನಿ.
ಹ್ಞೂ. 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 ಹ್ಞೂ.
ಹ್ಞೂ
ಸರ್, ಈಗ ಇವಕ್ಕೇನಾದರೂ ಕಾಯಿಲೆಗಳು ಅಥವಾ ಏನಾದರೂ ಸಮಸ್ಯೆ ಆದಾಗ ಇದಕ್ಕೆ ಡಾಕ್ಟ್ರ್ ವ್ಯವಸ್ಥೆ ಎಲ್ಲ ನಮ್ಮ ಡಿಪಾರ್ಟ್ಮೆಂಟಿಂದ ಇದೆಯಾ ಸರ್?
ಹಾಂ ಇಲ್ಲ ಸರ್, ಇದೆ, ಆದರೂ ಅವ್ರು ಬರೋಂಗಿಲ್ಲ, ನಮಗೆ ಕೊಡೋಂಗಿಲ್ಲ ಸರ್.
ಹ್ಞೂ.
ಅದನ್ನು ಆ ಟೈಮಿಗೆ ಬರಬೇಕಲ್ಲ ಸರ್, ಆ ಟೈಮಿಗೆ ಬರೋಂಗಿಲ್ಲ.
ಹ್ಞೂ.
ಇವಾಗ ಈ ಈ ಟೈಮಿಗೆ ಇವಾಗ ಕಾಣಿಸ್ಕೊಳತ್ತೆ ಹುಷಾರಿಲ್ಲ ಯಾವುದೋ ಕರಿಗಾಗಲಿ ಹಸಿಗೆ ಈಗ ಕಾಣಿಸ್ಕತ್ತು ಅಂತ ತಿಳ್ಕೊಳ್ಳೋಣ.
ಹ್ಞೂ. ಹ್ಞೂ. ಹ್ಞೂ.
ಅವ್ರು ಬರೋಂಗಿಲ್ವಲ್ಲ, ನಮಗೆ ಕೊಡೋಂಗಿಲ್ವಲ್ಲ.
ಹ್ಞೂ.
ಈಗ ಫೋನ್ ಮಾಡಿದ್ರೆ ಏನಂದರೆ, ಇಲ್ಲಪ್ಪ ನಾನು ಡ್ಯೂಟಿ ಮುಗೀತು ಮನೆಗೆ ಹೋದೆ, ಅದೆಲ್ಲ ಬೆಳಕರ ಹೊತ್ತಿಗೆ ಸುಸ್ತಾಗಿರುತ್ತೆ, ಸತ್ಯ ಹೋಗುತ್ತೆ.
ಹ್ಞೂ. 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 ಹೌದೌದು. ಕರೆಕ್ಟು.
ಈಗ ಆಗೋದಕ್ಕಿಂತ ಹೋಗ್ಲಿ ಬಿಡಿ ಒಂದು ಸಾವಿರ
ಹ್ಞೂ.
ನಾವು ಪ್ರೈವೇಟ್ ಡಾಕ್ಟ್ರ್ ಕರ್ಕೊಂಬಂದು ಮಾಡಿಸಿದ್ರೆ ಜೀವ ಉಳ್ಕೊಂತಲ್ಲ.
ಹ್ಞೂ.
ಆ ಸಾವಿರ ರೂಪಾಯಿ ಲೆಕ್ಕ ಹಾಕ್ತಿರೋ ಜೀವನ ಲೆಕ್ಕ ಹಾಕಕ್ಕೆ ಬರುತ್ತಾ?
ಹೌದು.
ಇಷ್ಟೆಲ್ಲ ಕಾಪಾಡಿದ್ದೀನಿ ಇಷ್ಟು ವರ್ಷ ನನ್ನ ಜೊತೇಲಿ ನನ್ನ ಅಣ್ಣ ತಮ್ಮದಿರು ನಮ್ಮ ಅಕ್ಕ ತಂಗಿರ್ತಾರೆ, ಇಷ್ಟೆಲ್ಲ ನನ್ನನ್ನು ಕಾಪಾಡಿ ನಾನು ಅವ್ರನ್ನ ಕಾಪಾಡಿ ಈ ಥರ ಎಲ್ಲ ಮಾಡಿದ್ದಕ್ಕೆ ಅವ್ರ ಜೀವ ತೆಗೆದ್ರೆ ಮತ್ತು ನನಗೇನು ಸಿಕ್ತು?
ಹ್ಞೂ. ಹ್ಞೂ. ಹ್ಞೂ.
ನಾನು ದುಡ್ಡು ನೋಡ್ಲೋ ಜೀವ ನೋಡ್ಲು?
ಜೀವನೇ ನೋಡಬೇಕು. ಯಾಕಂದರೆ ಈ ಜೀವಕ್ಕೋಸ್ಕರ ನೀವು ಬದುಕ್ತಾ ಇದ್ದೀರಾ.
ಜೀವನೇ ನೋಡಬೇಕು. ಆಗ ಆಗ ಆಗ್ಬಿಟ್ಟಿದೆ ಸರ್ ನಮ್ಮದು, ನಮ್ಮ ಮನೆ ಬರೋಣ ಆಗಾಗ್ಬಿಟ್ಟಿದೆ.
ಹೌದು. ಹೌದೌದು.
ಹಾಂ ಹಾಂ ಬಾ
ನೋಡಿ, ಆಗಲೇ ಅಲ್ಲಿಗೆ ಹೋಗಿದ್ದೇವೆ ನೋಡಿ ಸರ್.
ನೋಡಿ ಅಲ್ಲಿ ಎಲ್ಲಿದ್ದಾರೆ ಅಂತ ನೋಡಿ ಅವರು.
ಅಲ್ಲಿ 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 ನಾವಿನ್ನೂ ಇಲ್ಲಿದ್ದೀವಿ, ಆಗಲೇ ಅಲ್ಲಿಗೆ ಹೋಗಿದ್ದಾವೆ ಅವು.
ಹಾಂ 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 ಹೇ ಹಾಗ ಅವ್ರಿಗೆ ಮನೆಗೆ ಹೋಗೋ ಟೈಮು.
ಅಂದರೆ ಅಂದರೆ ನೀವು ಹೇಳೋದು ಸರ್ಕಾರದಿಂದ ಎಲ್ಲ ಸೌಲಭ್ಯಗಳು ಇದ್ರೂ ಕೂಡ ಅದು ನಮ್ಮ ಹತ್ರಕ್ಕೆ ತಲುಪ್ತಾ ಇಲ್ಲ ಅಂತ ಹೇಳ್ತೀರಾ?
ಹಾಂ ಹಾಂ ನಮ್ಮ ಹತ್ರ ತಲುಪ್ತಾ ಇಲ್ಲ.
ಹ್ಞೂ
ಸರ್ಕಾರ ಕೊಟ್ಟಿದೆ, ಆದರೆ ನಮ್ಮ ಹತ್ರ ತಲುಪಂಗಿಲ್ವಲ್ಲ.
ಹ್ಞೂ ಹೌದೌದೌದು.
ಮಧ್ಯದಲ್ಲಿ ಡಾಕ್ಟ್ರ್ ಇರ್ಬೋದು, ಮತ್ತು ಇನ್ನೊಬ್ರು ಇರ್ಬೋದು, ಇನ್ನೊಂದು ಥರ ಇರ್ಬೋದು, ಯಾರೋ ಒಂದು ಮಧ್ಯದ ಮಧ್ಯವರ್ತಿಗಳು ಏನೋ ಏ ಅವನಿಗೆ ಇನ್ನೇನು ತಲುಪ್ತದ ತೆಗಿ ಬಿಡತ್ತಗಿ, ಈ ಥರ ಎಲ್ಲ ಇರುತ್ತೆ.
ಹ್ಞೂ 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 ಅಂದರೆ ಇಲ್ಲಿಗೆ
ಇಲ್ಲ ಅವ್ನು ಮಾಡ್ತಿದ್ದಾನೆ ಅವ್ನಿಗೆ ತಲುಪಿಸ್ಬೇಕು ಅನ್ನೋ ಉದ್ದೇಶ ಸಾವಿರಕ್ಕೊಬ್ರಿಗೆ ಇರುತ್ತೆ, ನೂರಕ್ಕೊಬ್ರಿಗೆ ಇರುತ್ತೆ.
ಇಲ್ಲ. ಹಾಂ ಹಾಂ ಹಾಂ
ಈಗ ನಮ್ಮ ಅರಸೀಕೆರೆಯಲ್ಲಿ ಒಬ್ರು ಏಡಿ ಅಂತ ಇದ್ದಾರೆ, ಅವ್ರು ನಾವು ಯಾವಾಗಲೇ ಫೋನ್ ಮಾಡೋರು ನಮ್ಮನ್ನು ಸ್ವಲ್ಪ ಗಮನಿಸ್ತಾರೆ.
ಹಾಂ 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 ಹಾಂ
ಈಗ ಇತ್ತೀಚೆಗೆ ಒಂದು ನಾಲ್ಕೈದು ತಿಂಗಳಿಂದ ಸ್ವಲ್ಪ ಗಮನಿಸ್ತಾರೆ ಅವರು ನಮ್ಮನ್ನು.
ಹ್ಞೂ ಹಾಂ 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 ಅಂದರೆ ನೂರಕ್ಕೊಬ್ರು ಎಲ್ಲೋ ಇರ್ತಾರೆ ಅಂತಾರಲ್ಲ, ಅದಕ್ಕೆ ಅವರೇ ಸಾಕ್ಷಿ ಅಂತ ಹೇಳ್ಬೋದು.
ಹಾಂ, ಆಮೇಲೆ ಸ್ವಲ್ಪ ನೀರಿಲ್ಲ ಸರ್ ಅಂತೇಳಿ ಅವ್ರಿಗೊಂದು ಕಂಪ್ಲೇಂಟ್ ಮಾಡಿದ್ದೆ.
ಹ್ಞೂ
ಸ್ವಲ್ಪ ಅವ್ರು ನೀರು ಕೊಡಿಸಿದ್ರು ನಮಗೆ ಟ್ಯಾಂಕರ್ ಮೂಲಕ.
ಹ್ಞೂ ಹ್ಞೂ
ಒಂದು ಹದಿನೈದು ದಿವಸ ಒಂದು ಹದಿನೈದು ಟ್ಯಾಂಕರ್ ನೀರು ಕೊಟ್ಟರು.
ಹಾಂ ಹಾಂ
ಆಮೇಲೆ ನೀರಾದಮೇಲೆ ಮಳೆ ಆದಮೇಲೆ ಸ್ವಲ್ಪ ನನಗೆ ಬೀಜ ಕೊಟ್ಟರು ಒಂದು ಕ್ವಿಂಟಾಲು ಅವರು ಡಾಕ್ಟ್ರು ಏಡಿ ಅಂತೇಳಿ ಅವರು ನಮ್ಮ ಅರಸೀಕೆರೆ ತಾಲೂಕು, ನಮ್ಮ ಅರಸೀಕೆರೆ ಡಾಕ್ಟ್ರು ಅವ್ರು ಕೊಟ್ಟರು.
ಹ್ಞೂ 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 ಹ್ಞೂ
ಅಷ್ಟರ ಒಂದು ನಾಲ್ಕು ಜನ ಸಪೋರ್ಟ್ ಮಾಡಿದ್ರೆ ನಮಗೆ ಒಂದು ಅನುಕೂಲತೆ, ಹಾಂ ಒಂದು ಅನುಕೂಲ ಆಗುತ್ತೆ ಸಾಕಕ್ಕೆ.
ಹ್ಞೂ ಅನುಕೂಲ ಆಗುತ್ತೆ. ಅಂದರೆ ನಿಮ್ಗಿನ್ನೂ ಸಾಕೋಕೆ ಇನ್ನೂ ಪ್ರೋತ್ಸಾಹ ಸಿಕ್ತಂಗೆ ಆಗುತ್ತೆ.
ಇನ್ನು ಇನ್ನೂ ಒಂದು ಹತ್ತು ಅಂದ್ರೆ ನಾನು ಸಾಕ್ತೀನಿ.
ಹೌದು.
ಕಸಾಯಖಾನೆಲಿರ್ಬೋದು, ಈಗ ಯಾರೋ ಒಬ್ಬರು ರೈತರು ಸಾಕೋಕ್ಕಾಗೋದಿಲ್ಲ, ಈಗ ನನಗಿದ್ರಿಂದ ಒಂದೆರಡು ಸಾವಿರ ಕಡಿಮೆ ಕೊಡಪ್ಪ ನೀನು ತಗೊಂಡು ಸಾಕ, ಈ ಹಳ್ಳಿಕಾರ್ ತಳಿ ಅನ್ನೋದು ಉಳಿಸ್ಕ ಅಂತ ಕೊಟ್ಟರು ನಾನು ಸಾಕತ್ತೀನಿ.
ಹ್ಞೂ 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 ಹಾಂ ಹಾಂ ಹಾಂ
ಯಾರಾದರೂ ಫ್ರೀಯಾಗಿ ಹಳ್ಳಿಕಾರ್ ಅಂತ ಇದ್ದರೆ ತಂದುಬಿಟ್ರು ನಾನು ಸಾಕ್ತೀನಿ.
ಹ್ಞೂ ಹೌದಾ ಸರ್?
ಹಾಂ ಖಂಡಿತ.
ಹಾಂ ಹಾಂ ಹಂಗಾರೆ ನಿಮಗೆ ಸಂಪರ್ಕ ಮಾಡಿದ್ರೆ ಯಾರಾದರೂ ಹಳ್ಳಿ ಕರುಗಳು ತಂದು ಬಿಟ್ಟರೆ ನೀವು ಸಾಕ್ತೀರಾ?
ಹಳ್ಳಿಕಾರು ಅಂದರೆ ನನ್ನ ದನ ಏನಿದೆ, ಈ ಜಾತಿ ಗುಣ ಈ ಥರದ ಹಸು ಯಾವುದರ ಇದ್ರೂ ತಂದು ಕೊಟ್ಟರೆ ಸಾಕೊಂಡು ಹೋಗ್ತೀನಿ ಸಾಕೊಂಡು ಹೋಗ್ತೀನಿ.
ಹಾಂ ಹ್ಞೂ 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 ಸಾಕೊಂಡು ಹೋಗ್ತೀರಾ? ಹ್ಞೂ ಹ್ಞೂ ಹ್ಞೂ
ಅವ್ರು ನೋಡಬೇಕು ಅಂದರೆ ಬಂದು ಯಾವಾಗಲಾದರೂ ಎರಡು ವರ್ಷಕ್ಕೋ ಒಂದು ವರ್ಷಕ್ಕೋ ವಿಸಿಟ್ ಕೊಡಲಿ, ನೋಡಪ್ಪ ನಿನ್ನ ಮಗಳು ಇಲ್ಲೇ ಇದ್ದಾಳೆ ಅಂತ ನಾನು ತೋರಿಸ್ತೀನಿ.
ಹ್ಞೂ ಓ, ಅಂದರೆ ಆ ಥರನೂ ಇದೆ. ಅಂದರೆ ಅವ್ರು ತಂದು ಯಾರು ಬಿಟ್ಟು ಹೋಗ್ತಾರೋ ಅವ್ರ ಹೆಸ್ರಿಗೆ ಅವ್ರದ್ದೇ ಕರು ಅಂತ ರಿಜಿಸ್ಟರ್ ಮಾಡಿ ಬಿಟ್ಬಿಡ್ತೀರಾ?
ಹಾಂ ಹಾಂ ಬಿಟ್ಟು ಬಿಡ್ತೀನಿ
ಓ ಸೂಪರ್ ಸರ್. ಯಾಕಂದರೆ ಅವ್ರಿಗೊಂದು ಖುಷಿ ಅಲ್ವಾ?
ಖುಷಿ. ಆ ಕರುಗಳು ಮಾತ್ರ ಅವ್ರಿಗೆ ಕೊಡೋದಿಲ್ಲ ನಾನು ಹೊಟ್ಟೆಲಿ ಹುಟ್ಟಿದ್ರೆ.
ಯಾಕಂದರೆ ಹಾಂ ಹ್ಞೂ ಹ್ಞೂ
ಯಾಕೆಂದರೆ ನಾನು ಕಷ್ಟ ಬಿದ್ದಿರೋದಂಥದ್ದು ಕರುವಾದರೂ ನನಗೆ ಸಿಗಬೇಕು
ಹೌದು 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 ಹೌದು. ಹಾಂ ಈಗ ಸರ್, ಈಗ ಈ ವಿಡಿಯೋ ನೋಡಿ ಯಾರಾದರೂ ಈಗ ದಾನ ಮಾಡೋರು ಅಥವಾ ನಿಮ್ಮ ಮಾಡ್ತಾರ ಸೇವೆಗೆ ಒಂದು ಸಹಾಯ ಮಾಡ್ತೀವಿ ಅಂತ ಮುಂದೆ ಬಂದರೆ ಅದನ್ನು ಸ್ವೀಕಾರ ಮಾಡ್ತೀರಾ?
ಸರ್. ಖಂಡಿ ಖಂಡಿತ ಸ್ವೀಕಾರ ಮಾಡ್ತೀನಿ ಸರ್ ನಾನು.
ಹಾಂ
ನನಗೆ ಯಾರಾದರೂ ನನಗೇನು ನನಗೆ ದುಡ್ಡು ಹಣಕಾಸು ಬೇಡ ನನಗೆ.
ಹ್ಞೂ
ಅವ್ರದ್ದು ಎಷ್ಟೇ ಹಣ ಇರ್ಬೋದು ಅಥವಾ ಅವ್ರ ಆಸ್ತಿ ಅವ್ರದ್ದು ಏನು ಬೇಕಾದ್ರೂ ಇದ್ರೂ ಆ ನಮ್ಗೆ ಯಾವುದೂ ಬೇಡ.
ಹೌದು. ಹ್ಞೂ ಹ್ಞೂ ಹ್ಞೂ
ನನಗೇನಾದರೂ ಕೊಟ್ಟರೆ ಹತ್ತು ಪ್ಯಾಕೆಟ್ ಬೂಸ ಕೊಡಲಿ, ಹತ್ತು ತೊರೆ ಹುಲ್ಲು ಕೊಡಲಿ, ಇಲ್ಲ ಅದಕ್ಕೂ ಪ್ರೀತಿ ಇಲ್ಲ ಅಂದರೆ ಅವ್ರೇನಾದರೂ ಒಂದು ಸಹಾಯ ಮಾಡಲಿ.
ಹಾಂ ಹಾಂ ಹ್ಞೂ ದುಡ್ಡು ಬೇಡ ಆದರೆ.
ದುಡ್ಡಂತೂ ಬೇಡ ಸರ್ ನಮಗೆ.
ಹ್ಞೂ ದುಡ್ಡು ಹಾಂ ದುಡ್ಡಿದೆ, ದೇವ್ರು ಕೊಟ್ಟಿದ್ದಾನೆ.
ದುಡ್ಡು ಕೊಟ್ಟರೆ ನಾವು ಸ್ವೀಕಾರ ಮಾಡಲ್ಲ. ದುಡ್ಡಿನ ಅವಶ್ಯಕತೆ ನನಗಿಲ್ಲ.
ಹಾಂ
ದೇವ್ರು ಕೊಟ್ಟನ ಬಿಟ್ಟನ ಅದು ಬೇರೆ ವಿಚಾರ.
ಹಾಂ
ಆ ದುಡ್ಡಿನ ಅವಶ್ಯಕತೆ ನಮ್ಮ ಬಸವಣ್ಣನ ಮೇಲೆ ಇಲ್ಲ ನನಗೆ.
ಇಲ್ಲ. ಹಾಂ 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 ಮೇವು ಬೇಕು.
ಇವನಿಗೆ ನಾನು ದುಡ್ಡು ತಿನ್ಸೋದಿಲ್ವಲ್ಲ, ಮೇವು ಬೇಕು ನನಗೆ, ನೀರು ಬೇಕು ಅಷ್ಟೇ.
ಹ್ಞೂ ಹಂಗಾಗಿ ಹ್ಞೂ
ಮೇವು ಫೀಲ್ಡನ್ನು ಕೊಟ್ಟರೆ ಬೇಕಾದ್ರೆ ಅವರು ಎರಡು ದನ ಕೊಟ್ಟರು ನಾನು ಸಾಕು ಕೊಡ್ತೀನಿ.
ಹಾಂ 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 ಬರ್ಬೋದು, ಬೇಕಾದ್ರೆ ನೋಡ್ಕೊಂಡು ದನನ ನೋಡ್ಕೊಂಡು ಕೂಡ ಹೋಗ್ಬೋದು.
ನೋಡ್ಕೊಂಡು ಪ್ರೀತಿಯಿಂದ ಅವ್ರು ಏನು ಬೇಕಾದ್ರೂ ಅವ್ರ ಮನೆಗೆ ಯಾವುದೋ ಒಂದು ಹೊಸ ಮನೆ ಇರ್ಬೋದು, ಒಂದು ಯಾವುದೋ ಕಾರ್ಯ ಮತ್ತೊಂದಕ್ಕೆ ಇರ್ಬೋದು, ಅವ್ರ ಪ್ರೀತಿಯಿಂದ ಸಾಕ್ತೀನಿ ಅನ್ನೋದೊಂದು ಕರು ಇರ್ಬೋದು,
ಹ್ಞೂ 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 ಹೌದೌದು.
ಆ ಥರಕ್ಕೆಲ್ಲ ಕೊಡ್ತೀನಿ ಬೇಕಾರೆ ಅವ್ರ ಹಸು ಕೊಟ್ಟರೆ.
ಹ್ಞೂ ನೋಡಿ ಸರ್, ಅದು ನೀವು ಬಂದಿಲ್ಲ ಅಂತ ಹೇಳಿ ಅಲ್ಲೇ ನಿಂತ್ಕೊಂಡು ಇವಾಗ ಮೂವ್ ಆಗ್ತಿದೆ ಅದು.
ಹಾಂ ನೋಡಿ, ಹಾಂ ನೋಡಿ ಹೆಂಗೆ ನಾನು ಹಿಂದಾದ್ನಲ್ಲ.
ಇಷ್ಟೊತ್ತವರೆಗೂ ಅಲ್ಲೇ ನಿಂತಿತ್ತದು, ಒಂದು ಕೂಗು ಹಾಕಿ ತಿರುಗಿ ನೋಡಿ ನೀವು ಬರ್ತಿದ್ದೀರ ಅಂತ ಗೊತ್ತಾದ್ಮೇಲೆ ಈಗ ಹೋಗ್ತಿದ್ದಾವೆ ನೋಡಿ.
ಹಾಂ ಹಾಂ ಈಗ ಹೋಗ್ತಿದ್ದಾಳೆ.
ಇಷ್ಟೊಂದು ಬುದ್ಧಿ ಬೇರೆ ಯಾವ ದನಗಳು ಅಂದರೆ ಸೀಮೆ ದನಗಳಲ್ಲಿ ಈ ಬುದ್ಧಿ ಬರೋದೇ ಚಾನ್ಸೇ ಇಲ್ಲ.
ಈ ಎಲ್ಲ ಇಲ್ಲ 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 ಸರ್, ಈಗ ನಾನು ಬಂದಿಲ್ಲ ಹಿಂದಾದ್ನಲ್ಲ, ಈಗ ನನ್ನ ಒಡೆಯ ಬಂದಿಲ್ಲಲ್ಲ ಅಂತೇಳಿ ಅವಳು ಈಗ ನಿಂತು ನೋಡ್ತಿರೋದು ಅದು.
ಹ್ಞೂ ಹೌದೌದು ಹೌದು.
ಅವಳು ಪಲ್ಲಿ ಅಂತ ಈಗ ಅದನ್ನು ಅದನ್ನ ನಿಂತು ನೋಡ್ತಿರೋದು ಅವಳೀಗ.
ಹಾಂ ಹಾಂ
ಈಗ ನಾನಿಲ್ಲಿ ನೋಡ್ಕೊಂಡು ಮಾತಾಡ್ಕೊಂಡು ಬಂದ್ನಲ್ಲ, ಈಗ ಈಗ ನೋಡಿ ಅವಳು ಮುಂದೆ ಹೋಗ್ತಿದ್ದಾಳೆ ಕಾಲು ಕಿತ್ತೀಗ.
ಹಾಂ ಹೌದೌದು ಸರ್. ಈಗ ಜೊತೆಗೆ ನಾಯಿ ಕೂಡ ಕರ್ಕೊಂಬಂದಿದ್ದೀರಾ.
ಹಾಂ
ಇದೊಂದೇ ನಾಯಿ ಇದೆಯಾ ಅಥವಾ ಬೇರೆ ನಾಯಿಗಳು ಇತ್ತು ಅಥವಾ ನಾಯಿಗೆ ಏನಾದ್ರು ತೊಂದರೆ ಆಗಿತ್ತಾ ಇಲ್ಲಿ?
ಇದು ಸರ್ ಇದ್ದು ಮೂರು ನಾಯಿ ಇದ್ವಿ, ಈಗ ಆಲ್ರೆಡಿ ಈಗ ಒಂದಿದೆ ಇಲ್ಲಿ.
ಹಾಂ ಹಾಂ
ಎರಡು ನಾಯಿನ ಚಿರತೆ ತಿಂದುಬಿಡ್ತು, ಚಿರತೆ ತಿಂದ್ಬಿಡ್ತು.
ಓ, ಚಿರ್ ಚಿರತೆ ತಿನ್ಬಿಡ್ತಾ? ಹಾಂ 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 ಹಾಂ
ಅದನ್ನು ಬಿಡ್ಸೋಕೆ ಹೋರಾಡೋದು, ಬಿಡಿಸ್ತಿ ತಿನ್ನೋಕೆ ಬಿಡಲಿಲ್ಲ. ಆಮೇಲೆ ಒಂದು ಮಾತ್ರ ಗಂಡು ನಾಯಿ ಎರಡು ದಿವಸ ಇತ್ತು, ಅದಕ್ಕೆ ಟ್ರೀಟ್ಮೆಂಟ್ ಸಾಕಾಗಲಿಲ್ಲ, ಅದು ವಿಷ ಭಾಳ ಏರಿತ್ತಲ್ಲ, ತೀರೋಗ್ಬಿಡ್ತು.
ಹಾಂ ಹ್ಞೂ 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 ಓಕೆ.
ಆಮೇಲೆ ಇದಂತೂ ಪತ್ತೆ ಇಲ್ದಂಗೆ ಮನೆ ಒಳಗಡೆ ಹಿಡ್ಕೊಂಡು ಹೋಗೇ ಬಿಡ್ತು ಸರ್.
ಹ್ಞೂ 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 ಹ್ಞೂ
ನನ್ನ ಎದುರುಗಡೆ ಹಿಡ್ಕೊಂಡು ಹೋಯ್ತು. ಆ ಟೈಮಲ್ಲಿ ನಾನು ಏನೂ ಮಾಡೋಕ್ಕೆ ಬರಲಿಲ್ಲ, ಬೇರೆ ಏನೂ ಮಾಡೋಕ್ಕೆ ಬರಲಿಲ್ಲ ಆ ಪೊಸಿಷನಲ್ಲಿ.
ಹ್ಞೂ ಹೌದೌದು.
ಇಂಥ ಘಟನೆಗಳು ಎಷ್ಟೋ ಸಲ ನಡೆದವೆ. ಹ್ಞೂ
ಹಾಂ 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 ಸರ್, ಈಗ ನೀವು ಸರ್ಕಾರಕ್ಕೆ ಕೇಳ್ಕೊಳ್ಳೋದಾದರೆ ನಮಗೊಂದು ಸ್ವಲ್ಪ ಏನಾದರೂ ಮಾಡಿ ನಾವು ಇನ್ನೂ ಸೇವೆ ಮಾಡ್ತೀವಿ ಅಂತ ಕೇಳ್ಕೊಳ್ಳೋದಾದರೆ ಸರ್ಕಾರಕ್ಕೆ ಏನು ಕೇಳ್ಕೊತೀರಾ?
ಹಾಂ ಏನಿಲ್ಲ ಸರ್, ನಮ್ಗೇನಾರು ಒಂದು ಸ್ವಲ್ಪ ಹುಲ್ಲೋ ನೀರೋ ಒಂದು ಸ್ವಲ್ಪ ಒಂದು ಶೆಡ್ಡು ನಿರ್ಮಾಣನ ಏನೋ ಒಂದು ಮಾಡಿಕೊಟ್ರೆ ನನಗೆ ಅನುಕೂಲ ಆಯ್ತದೆ ಸರ್.
ಹ್ಞೂ ಹ್ಞೂ ಹ್ಞೂ
ಅವ್ರ ಸರ್ಕಾರದಿಂದ ಏನಾದರೂ ನನಗೆ ಇಷ್ಟು ಕೇಳಬಲ್ಲೆ ನಾನು, ಅಷ್ಟು ಬಿಟ್ಟರೆ ನನಗೆ ಬೇರೆ ಏನೂ ಕೇಳಲ್ಲ.
ಹ್ಞೂ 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 ಬೇರೆ ಏನು ಕೇಳಲ್ಲ.
ಅಥವಾ ಒಂದು ಶೆಡ್ಡು, ಮೇಯಕ್ಕೆ ಒಂದು ಸ್ವಲ್ಪ ಜಾಗ, ಯಾವುದಾದ್ರೂ ಹುಲ್ಲಿನ ಬೀಜ,
ಹ್ಞೂ ಹ್ಞೂ ಹ್ಞೂ
ನ್ಯಾಚುರಲ್ ಬೀಜಗಳು, ಈಗೆಲ್ಲ ಹೊಸ ಹೊಸ ತಳಿ ಬೀಜ ಇದೆ, ಆ ಬೀಜಗಳು ಕೊಟ್ಟರೆ ಎಲ್ಲಾದರೂ ಒಂದು ಸ್ವಲ್ಪ ಬೆಳ್ಕೊಂತೀನಿ.
ಹ್ಞೂ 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 ಹ್ಞೂ
ನಮ್ಮದು ಜಮೀನಿದೆ ಸ್ವಲ್ಪ, ಆ ಜಮೀನಿಗೆ ಹಾಕ್ಕೊಂಡು ಬೆಳ್ಕೊತೀನಿ ಹುಲ್ಲ.
ಹ್ಞೂ ಹ್ಞೂ
ಆಮೇಲೆ ಇಲ್ಲ ಸ್ವಲ್ಪ ಹುಲ್ಲು ಕೊಟ್ಟರು ಕೊಂಡ್ಕೊ ತಗೊಂತೀನಿ, ಸ್ವಲ್ಪ ಫೀಲ್ಡ್ ಕೊಟ್ಟರು ತರ್ಸ ತಗೊಂತೀನಿ.
ಹ್ಞೂ ಹ್ಞೂ
ಅಷ್ಟು ಬಿಟ್ಟರೆ ನನಗೆ ಬೇರೆ ಏನಿಲ್ಲ. ಒಂದು ಶೆಡ್ ನಿರ್ಮಾಣ ಮಾಡಿಕೊಟ್ರೆ ಸಾಕು, ನಮ್ಮ ಗೌರ್ಮೆಂಟ್ ಏನಾದ್ರು ಹೆಲ್ಪ್ ಮಾಡ್ತೀನಿ ಅಂದರೆ ಸಾಕು ಅಷ್ಟು ನನಗೆ.
ಹ್ಞೂ ಸಾಕು ಸರ್. ಈಗ ಕೆಲವೊಂದು ಹಸುಗಳಿಗೆ ನಂಬರ್ ಬರೆ ಹಾಕಿದಾರಲ್ಲ, ಅದೇನು ಏನಕ್ಕೆ ಹಂಗೆ ಹಾಕಿದ್ದೀರಾ?
ಇದು ಫಾರಮ್ಮಿಂದ ತಂದ ಹಸುಗೆ ಮಾತ್ರ.
ಹಾಂ
ಅಲ್ಲಿ ಒಂದು ಐದಾರು ಹಸು ಪರ್ಚೇಸ್ ಮಾಡ್ತಾನಿದ್ದೆ ಫಾರಮಲ್ಲಿ.
ಹಾಂ ಹಾಂ
ಅವರು ರೈತರಿಗೆ ಅಂತ ಕೊಟ್ಟರು
ಹ್ಞೂ
ಆ ಫಾರಮಿಂದ.
ಹ್ಞೂ
ಆ ರೈತರಿಗೆ ಅಂತ ಕೊಟ್ಟಾಗ ನಾನು ರೈತ ನಾನು ಸಾಕತ್ತೀನಿ ಅಂತೇಳಿ ಅವ್ರಿಗೊಂದು ಅಗ್ರಿಮೆಂಟ್ ಮುಖಾಂತರ ಮಾಡಿಕೊಟ್ಟು ಆ ಅಗ್ರಿಮೆಂಟ್ ಪ್ರಕಾರ ನಾನು ಹಸು ತಂದಿದ್ದೆ ಅವಕ್ಕೆ.
ಹ್ಞೂ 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 ಇವರೆಲ್ಲ ಮನೇಲಿ ಹುಟ್ಟಿದವರು.
ಇದೆಲ್ಲ ನಮ್ಮ ಮನೆ ತಳಿ ಇದು, ಇದೆಲ್ಲ ಇದೆಲ್ಲ ಇದು ಇದು ಅಲ್ಲಿ ಶೆಡ್ಡಲ್ಲಿದೆಯಲ್ಲ ಅದೆಲ್ಲ ಮನೆ ಮನೆ ತಳಿ ಅವೆಲ್ಲ ಪೂರ.
ಹಾಂ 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 ಮನೆ ತಳಿ ಅದೆಲ್ಲ. ಹಾಂ ಹಾಂ ಹ್ಞೂ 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 ಅಲ್ಲಿ ಯಾರು ಅಕ್ಕವ್ರು ಬಂದಿರೋದಾ?
ಈಗ ಹೊಸ್ದಾಗಿ ತಂದಿರೋ ಅಂಥ ಆರು ಹಸು ಅಷ್ಟೇ ಫಾರಮ್ ಫಾರಮ್ ಹಸು. ಹಾಂ, ಅಲ್ಲಿ ಹಾಂ ಬಂದಿಲ್ಲ ಅಂತ, ಲೇಟ್ ಆಯಿತು ಅಂತ ಗಾಬರಿ.
ಬಂದಿಲ್ಲ ಅಂತ, ಲೇಟ್ ಆಯಿತು ಅಂತ. ಹಾಂ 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 ಸರ್, ಇಲ್ಲಿ ದೂರ ದೂರದಲ್ಲಿ ಅಕ್ಕವ್ರು ಕಾಣ್ತಿದ್ದಾರೆ.
ಹಾಂ
ಅಂದರೆ ಅವ್ರು ನೀವಿನ್ನೂ ಬರೋದು ಲೇಟ್ ಆಯಿತು ಅಂತೇಳಿ ಮ- ನೋಡೋಕ್ಕೆ ಬಂದಿದ್ದಾರಾ ಇಲ್ಲಿಗೆ?
ಹಾಂ ಹಾಂ ನಾನೀಗ ಬರೋ ಟೈಮ್ ಆಯ್ತಲ್ಲ, ಈಗೆಲ್ಲ ಆರೂವರೆ ಆಯ್ತಲ್ಲ, ನಾನು ಐದೂವರೆ ಐದು ಮುಕ್ಕಾಲಿಗೆ ಮನೆ ಹತ್ರ ಇರಬೇಕು.
ಹಾಂ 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 ಹ್ಞೂ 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 ಹ್ಞೂ
ಹಾಗಾಗಿ ಏನೋ ತೊಂದರೆ ಕಾಡಲ್ಲಿ ಮತ್ತೇನು ಅಂಥೇಳಿ ಅವರು ಸ್ವಲ್ಪ ಗಮನಿಸಿದ್ದಾರೆ ಅಷ್ಟೇ.
ಅಂದರೆ ಅವ್ರಿಗೂ ಇದ್ರ ಮೇಲೆ ಪ್ರೀತಿ ಇದೆ.
ಹಾಂ ಹಾಂ ಪ್ರೀತಿ ಇದೆ, ಪ್ರೀತಿ ಇದೆ ಭಾಳ.
ಹಾಂ, ಯಾಕೆ?
ಅವ್ರ ಪ್ರೀತಿ ಇಲ್ಲ ಅಂದರೆ, ಎಲ್ಲರೂ ಪ್ರೀತಿ ಇಲ್ಲ ಅಂದರೆ ನಂದು ಒಬ್ಬಂದಿದ್ದು ನಡೆಯೋದಿಲ್ಲ ಮನೇಲಿ.
ಹೌದು, ಯಾಕಂದರೆ ಸರ್ ಈಗ ಮನೇಲಿ ಎಷ್ಟೊಂದು ಮಾಡಿಟ್ಟಿರ್ತಾರೆ ಹೆಣ್ಮಕ್ಳಿಗೆ.
ಹೌದು
ರೈತರ ಮಕ್ಕಳಾಗಿರ್ಬೋದು, ರೈತರ ಮಕ್ಳಿಗೆ ಹೆಣ್ಣು ಕೊಡ್ತಿಲ್ಲ ಒಂದು.
ಹೌದು
ಇನ್ನೊಂದು, ಏ ನಮ್ಮ ಹೆಣ್ಮಕ್ಳು ಯಾಕೆ ದನ ಕರ ಇರೋರ್ ಮನೆಗೆ ಹೋಗ್ಬೇಕು, ಗದ್ದೆ ಇರೋರ್ ಮನೆಗೆ ಯಾಕೆ ಹೋಗ್ಬೇಕು ಅಂತೇಳಿ ಕೊಡಲ್ಲ. ಆ- ಆಗಿನ ಕಾಲದಲ್ಲಿ ಬಣವೆ ದನ ಕರ ಇದ್ರೆ ಹೆಣ್ಣು ಕೊಡ್ತಿದ್ರಂತೆ.
ಹೌದು
ಅಂಥದ್ರಲ್ಲಿ ಇವ್ರು ಇಷ್ಟು ಮಾಡ್ತಿದ್ದಾರೆ. ಮತ್ತೆ ಮುಂದೆ ಮಾಡೋರ್ಗು ನೀವೇನು ಹೇಳಕ್ ಬಯಸ್ತೀರಾ ಸರ್?
ಸರ್, ಮುಂದೆ ನಂದು ಏನು ಅಭ್ಯಂತರ ಇಲ್ಲ.
ಹ್ಞೂ
ಆ ಅವತ್ತಿನ ನ್ಯಾಚುರಲ್ ನಮ್ಮ ಹಿರಿಕರು ಏನು ಮಾಡಿದ್ದಾರೆ ಅವ್ರಿಗೆ ಕೊಟ್ಟರೆ ಅವ್ರ ಹೆಣ್ಮಕ್ಳು ಚಂದ ಇರ್ತಾರೆ,
ಹ್ಞೂ ಹಾಂ
ಅವರ ಸಂಪ್ರದಾಯನೂ ಚಂದ ಚೆನ್ನಾಗಿರುತ್ತೆ, ಅವರು ಒಂದೊಂದವಾಗಿ ಅವರು ಕುಟುಂಬ ಭಾಳ ಆನಂದವಾಗಿರುತ್ತೆ.
ಹಾಂ ಹ್ಞೂ
ಈ ನನ್ನ ಅಫೀಸಿಯಲ್ಲೂ ಮತ್ತು ನಾನೊಬ್ಬ ನೌಕರಿದಾರ, ನಾನು ಪ್ಯಾಂಟ್ ಹಾಕೊಂಡು ಬೆಂಗಳೂರಲ್ಲಿ ನಾನು ಇಪ್ಪತ್ತು ಸಾವಿರ ಸಂಬಳ ತಗೊಂತಿದ್ದೀನಿ ಅಂದರೆ ಅವ್ರಿಗೆ ಯಾವತ್ತೂ ಹೆಣ್ಣು ಕೊಡಬಾರ್ದು ಸರ್.
ಹ್ಞೂ ಹೌದು.
ಖಂಡಿತವಾಗ್ಲೂ ಹೇಳ್ತೀನಿ.
ಹ್ಞೂ
ಇದನ್ನು ಏನು ನಮ್ಮ ರೈತ ರೈತನಲ್ಲಿ ನಮಗೆ ಎಷ್ಟು ಅವನು ಪರಿಶೋಧನೆ ಮಾಡಬೇಕು.
ಹ್ಞೂ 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 ಹ್ಞೂ
ಅವನು ಒಳ್ಳೆಯವನು ಕೆಟ್ಟವನು, ಅವನು ಏನು ಮಾಡ್ತಿದ್ದಾನೆ, ಆ ಜಮೀನಿದ್ರೆ ಅವನು ಆ ಜಮೀನಲ್ಲಿ ಏನು ಬಗೆಹರಿಸ್ತಿದ್ದಾನೆ, ಅದನ್ನೆಲ್ಲ ನ್ಯಾಚುರಲ್ ತಿಳ್ಕೊಬೇಕು ಸರ್.
ಹ್ಞೂ
ಅದನ್ನು ತಿಳ್ಕೊಂಡು ನಮ್ಮ ರೈತರಿಗೆ ಚೆನ್ನಾಗಿರೋ ಅಂಥವ್ರಿಗೆ ಹೆಣ್ಮಕ್ಳು ಕೊಟ್ಟರೆ ಅವರು ಸಂಬಂಧನೂ ಹಂಗೆ ಇರುತ್ತೆ, ಅವರ ವಿಶ್ವಾಸನೂ ಹಂಗೆ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇವತ್ತು ನಮ್ಮನೆಯವರು ಸರ್, ನಾವು ಇಪ್ಪತ್ತೊಂದು ವರ್ಷ ಮದುವೆಯಾಗಿ ಇಪ್ಪತ್ತೊಂದು ವರ್ಷ ಆಗಿದೆ.
ಹ್ಞೂ ಮದುವೆ ಆಗಿ ಇಪ್ಪತ್ತೊಂದು ವರ್ಷ. ಹ್ಞೂ
ಇವತ್ತು ಮೂರು ಕೊಟ್ಟಿಗೆ ಕಸ ತೆಗಿತಾರೆ ಡೈಲೇಜ್.
ಹ್ಞೂ ಹ್ಞೂ ಹ್ಞೂ
ನಾನು ಕಾಡಿಗೆ ಬಂದರೆ ಹನ್ನೆರಡು ಗಂಟೆ ಮೇಲೆ ಮೂರು ಕೊಟ್ಟಿಗೆ ಕಸ ತೆಗಿತಾರೆ, ಒಂದು ಇಪ್ಪತ್ತು ಕೊಡ ನೀರು ಹೊತ್ಕೊರ್ತಾರೆ, ಎಲ್ಲ ರೆಡಿ ಮಾಡಿ ನಮ್ಗೆ ಅಡುಗೆ ಊಟ ತಿಂಡಿ ಎಲ್ಲ ಮಾಡಿ ಅವರು ಮತ್ತೆ ಮಧ್ಯಾಹ್ನ ಈಗೆಲ್ಲ ಆಲ್ರೆಡಿ ಈಗ ತೋಟದ ಹತ್ರ ಎರಡು ಒಂದು ರೌಂಡ್ ಹೋಗಿ ಬಂದಾರೆ.
ಹ್ಞೂ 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 ಹ್ಞೂ
ಈ ಮೇವು ನೀರು ಎಲ್ಲ ತಂದ್ಕೊಂಡು ದನಕ್ಕೆ ಸಂತಿಟ್ಟು ಹೇ ಹೇ ಹಾಂ ಬಂದಿದ್ದಾರೆ.
ಹ್ಞೂ
ಈಗ ನೋಡಿರಿ, ಈಗ ಒಂದು ಸ್ವಲ್ಪ ಈಗ ಬರೋದು ಲೇಟ್ ಆಯ್ತಲ್ಲ, ಈಗ ಇಲ್ಲಿ ಬಂದಿದ್ದಾರೆ.
ಹ್ಞೂ ಅಲ್ಲಿ ಹಾಂ ಹಾಂ
ಅವ್ರಿಗೆ ಇದೇನು ಕೆಲಸ ಅನ್ಸಲ್ಲ.
ಹೌದೌದೌದು ಸರ್. ಅಂದರೆ ಈಗ ರೈತನ ಮನೇಲಿರೋ ಹೆಣ್ಮಕ್ಳು ರೈತನಿಗಿಂತ ಒಂದು ಮೂರು ಕೈ ಜಾಸ್ತಿನೇ ಕೆಲಸ ಮಾಡ್ತಾರಲ್ವಾ?
ಹೌದು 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 ಖಂಡಿತ ಮಾಡ್ತಾರೆ.
ಹ್ಞೂ
ಅವ್ರ ಆರೋಗ್ಯ ಹಂಗಿರುತ್ತೆ ಸರ್, ಅವ್ರದ್ದು ಆರೋಗ್ಯ ಭಾಳ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇವರು ಬ್ಯಾಡ ತಿನ್ನಲ್ಲ, ಬೇಕಾಗಿರೋದನ್ನ ಪಡಿತಾರೆ. ಅವರು ಟೌನಲ್ಲಿ ಏನು ಗೊತ್ತಾ, ಸಿಂಧಿ ಹಸಿನ ಹಾಲು ಕುಡಿತಾರೆ, ಸಿಂಧಿ ಹಸಿರು ಮುಸ್ರೆ ತಿಂತಾರೆ, ಎಲ್ಲ ಮಾಡ್ತಾರೆ.
ಹ್ಞೂ ಹ್ಞೂ
ಯಾವ ಗಲೀಜಿರುತ್ತೆ ಅದನ್ನು ಫಿಲ್ಟ್ರ್ ಮಾಡಿದಾಗ ಆ ಗಲೀಜು ಸಮೇತ ತಿಂತಾರೆ. ಇದು ನಮ್ದು ಆಗಲ್ಲ.
ಹ್ಞೂ ಹೌದು. ಹ್ಞೂ
ಈಗೇನಿದೆ ನಮ್ದು ಇದು ಗುಡದಲ್ಲಿ ನ್ಯಾಚುರಲ್ ಮೇವು ಮೇದಿದೆ, ನ್ಯಾಚುರಲ್ಲು ಒಳ್ಳೊಳ್ಳೆ ಪೋಷಕಾಂಶ ಅಂತ ಔಷಧಿ ಮೂಲಿಕೆ ಅಂತ ಗಿಡ ತಿಂದಿದೆ.
ಹ್ಞೂ ಹ್ಞೂ
ಇದರ ಹಾಲು ನಮಗೆ ಅಷ್ಟು ಸವಿ ಬರುತ್ತೆ.
ಹ್ಞೂ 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 ಅಂದರೆ ಈಗಿನ ತರಕಾರಿಲೆಲ್ಲ
ಹಾಂ, ಸವಿ ಬರುತ್ತೆ. ಆಮೇಲೆ ಇದರಲ್ಲಿ ನಮಗೆ ಇದಿದೆ, ಏನು ಪೌಷ್ಟಿಕಾಂಶ ಇದೆ.
ಹ್ಞೂ ಹ್ಞೂ
ಅದರಲ್ಲಿ ನಮ್ಮ ಕೀಟನಾಶಕ ತೆಗೆಯೋಂಥ ಪವರ್ ಇದೆ ಇದರಲ್ಲಿ.
ಹ್ಞೂ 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 ಹ್ಞೂ
ಇದರ ಹಾಲು ಮೊಸರಲ್ಲಿ ನಮ್ಮ ಶರೀರದಲ್ಲಿ ಏನು ಕೀಟಾಂಶ ಇದೆ ಅದನ್ನು ತೆಗೆಯೋಂಥ ಪವರ್ ಇದೆ ಇದರಲ್ಲಿ, ಪವರ್ ಇದೆ.
ಹ್ಞೂ ಪವರ್ ಇದೆ. ಹ್ಞೂ.
ನಾವು ಇವತ್ತು ಹಲ್ಲನ್ನು
ಯಾಕಂದ್ರೆ ಸರ್ ಈಗಿನ ಕಾಲದಲ್ಲಿ ಕೆಮಿಕಲ್ ತರಕಾರಿ ತಿಂದು ತಿಂದು ಎಷ್ಟೋ ಜನ ಕ್ಯಾನ್ಸರ್ ಬಂದು ಸಾಯ್ತಿದ್ದಾರೆ.
ಖಂಡಿತ ಖಂಡಿತ ಸರ್ ಅದು.
ಹ್ಞೂ ಹ್ಞೂ
ಆಮೇಲೆ ನಾವು ಬೇಕಾದ ಸೊಪ್ಪು ಆಗಲಿ ಮನೆ ತರಕಾರಿ ಆಗಲಿ ನಾವು ಇದ್ರ ಗೊಬ್ಬರದಲ್ಲೇ ಬೆಳಿತೀನಿ.
ಹ್ಞೂ ಹಾಂ ಹಾಂ ಹಾಂ
ಇಪ್ಪತ್ತು ದಿವಸಕ್ಕೆ ಹದಿನೈದರಿಂದ ಇಪ್ಪತ್ತು ದಿವಸ ಸೊಪ್ಪು ಬೆಳಿತೀನಿ.
ಹಾಂ
ಸೊಪ್ಪು ಅಂದ್ರೆ ನೋಡ್ಬೇಕು ಹಂಗೆ, ಆ ಥರ ಸೊಪ್ಪು ಬೆಳಿತೀನಿ ನಾನು ಇದರ ಗೊಬ್ಬರದಲ್ಲಿ.
ಹ್ಞೂ ಅಷ್ಟು ಅಷ್ಟು ಚೆನ್ನಾಗಿ ಸೊಪ್ಪು ಬರುತ್ತೆ. ಹಾಂ
ಎರಡು ಬುಟ್ಟಿ ಗೊಬ್ಬರ ಹಾಕಿದರೆ ನಾಲ್ಕು ಬುಟ್ಟಿ ಅಂಥ ಸೊಪ್ಪು ಬರುತ್ತೆ.
ಹ್ಞೂ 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 ಅಲ್ಲ, ಅದು ಟೇಸ್ಟೇ ಬೇರೆ.
ಆ ಸವಿ ನೋಡ್ಬೇಕು ಸರ್, ಅದನ್ನು ಸೊಪ್ಪಿನ ಸಾರು ತಿಂದು. ಹಾಂ,
ಈಗೆಲ್ಲ ಹೋಗಿ ಏನೋ ಪಿಜ್ಜಾ ಬರ್ಗರು ಅದು ಇದು ಬೆಡ್ಡು ಅಂತ ತಿಂತಾರೆ, ಅದು ರುಚಿನೇ ಇರಲ್ಲ.
ಅಷ್ಟೇ ಬೇರೆ. ಅದೇ ಹೇಳೋದು, ಅದು ಗೊಬ್ಬರ.
ಹ್ಞೂ ಹ್ಞೂ
ಗೊಬ್ಬರ ಅಂತ ತಗೊಂಡೋಗ್ಬಿಟ್ಟು ಕಸ ಅಂತ ತಗೊಂಡೋಗ್ಬಿಟ್ಟು ರಸ ಮಾಡಿ ತೋರಿಸ್ತಾರೆ.
ಹ್ಞೂ
ಹಾಗಾಗಿ ಅವರು ರಸ ಇದು ಭಾಳ ಚೆನ್ನಾಗಿರುತ್ತೆ, ಕಣ್ಣಲ್ಲಿ ನೋಡೋಕೆ ಚೆನ್ನಾಗಿರುತ್ತಲ್ಲ, ಒಳಗಡೆ ಅದು ಫುಲ್ಲೆಲ್ಲ
ಹ್ಞೂ
ಏನು ತುಂಬಿರುತ್ತೆ ಅಂತ ಗೊತ್ತಿರಲ್ಲ.
ಹೌದೌದು.
ಇದಾಗಲ್ಲ, ಬಂದಂಥ ಬಂದಂಥ ಅಂಶನೇ ಇದು ಒಂದಂಥ ಇದೆ ಹಾಲೆ.
ಹ್ಞೂ. ಬೆಳಿಗ್ಗೆಯಿಂದ ಎಷ್ಟೇ ಮೇಯ್ದ್ರು ಅವ್ರ ಮಕ್ಕಳನ್ನ ನೋಡೋಕೆ ಅವ್ರಿಗೆ ಒಂದೇ ಆಸೆ.
ಹಾಂ, ಬರ್ಬೇಕು ಬರ್ಬೇಕು ಬರಬೇಕು.
ನೋಡಿ ನೋಡಿ ಅಲ್ಲ, ಅವ್ರ ಮಕ್ಕಳು ಇದ್ದಾರೆ ಅಂತ ಎಷ್ಟು ಫಾಸ್ಟಾಗಿ ಓಡಾಕ್ತಾವ್ರಲ್ಲ.
ಹಾಂ, ಫಾಸ್ಟಾಗಿ ಓಡಾಕ್ತಾರೆ ನೋಡಿ.
ಹ್ಞೂ.
ಹಾಂ
ನೋಡಿ ಎಲ್ಲ ಹೆಂಗೆ ಕೂಗ್ತಿದ್ದಾರೆ ಅಲ್ಲಿ ನೋಡಿ, ಅಲ್ಲ ಅಲ್ಲಿ ನೋಡಿ ಅಲ್ಲ.
ಹಾಂ, ನೋಡ್ರಿ ಹೆಂಗೆ ಹರಿಸ್ತಾರೆ ಅವರು.
ಹ್ಞೂ.
ಹಾಂ, ಹಾಗಾಗಿ ಇವರು ಈ ಥರ ಮಾಡ್ತಾರೆ. ಹಾಂ
ಹ್ಞೂ.
ಹಾಂ,
ಅಂದರೆ ಸರ್ ಈಗ ಬೆಳಿಗ್ಗೆಯಿಂದ ಸಂಜೆವರೆಗೂ ಎಷ್ಟೇ ಮೇಯ್ದ್ರು ನೀರು ಕುಡಿಯೋಕೆ ಜಾಗ ಇರೋದು ಇದೊಂದೇ.
ಇಲ್ಲ ಮೇಲೆ ಬೆಟ್ಟದ ಮೇಲೆ ಇದೆ ಸರ್.
ಬೆಟ್ಟದ ಮೇಲೆ ಇದೆಯಾ?
ಹಾಂ, ಹೈ ಹೈ, ನೀರು ಕೊಡಿ, ನೀರು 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 ಕೊಡೋದಿಲ್ಲ. ಬೆಟ್ಟದ ಮೇಲೆ ಬೆಟ್ಟದ ಮೇಲೆ ಇದೆ, ನೀರಿದೆ ಬೆಟ್ಟದ ಮೇಲೆ.
ಹಾಂ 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 ಹಾಂ
ಮಳೆಗಾಲದಲ್ಲಿ ಮಾತ್ರ. ಐ ಹಾಂ, ಮಳೆಗಾಲದಲ್ಲಿ ಬೇಸಿಗೆ ಟೈಮು ಇಲ್ಲೇ ಈ ರೈತರ ಜಮೀನು ಭಾಳ ಜಮೀನಾಗಿರುತ್ತಲ್ಲ, ಆವಾಗ ಮೇಯಿಸ್ತೀನಿ ಇಲ್ಲಿ.
ಹಾಂ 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 ಹ್ಞೂ.
ಇಲ್ಲೆಲ್ಲ ತಕ್ಕಲ ನೀರು ಸಿಗುತ್ತೆ. ಆಮೇಲೆ ಬೋರ್ ಹತ್ರ ಆಗಲ್ಲ.
ಅದೇ ಸರ್, ಇವರು ಎಷ್ಟನೇ ಮಗ?
ಇವನು ಎರಡನೇ ಮಗ,
ಹಾಂ, ಏನು ಹೆಸರು ಸರ್? ಈಗ ಏನು ಓದ್ತಾ ಇದ್ದಾರೆ?
ಅವನು ಸರ್ ಇದು ಇದು ಹೋಗ್ತಿದ್ದಾನೆ, ಹನ್ನೆರಡನೇ ಕ್ಲಾಸ್ ಹೋಗ್ತಿದ್ದಾನೆ.
ಹಾಂ, ಹನ್ನೆರಡನೇ ಕ್ಲಾಸು. ಅಂದರೆ ನಿಮ್ಮ ಈ ಸೇವೆಗೆ ಅವರು ಕೈ ಜೋಡಿಸ್ತಿದ್ದಾರೆ.
ಹಾಂ, ಜೋಡಿಸ್ತಿದ್ದಾರೆ.
ಹಾಂ.
ಇವರೀಗ ಸ್ಕೂಲ್ಗೆ ಹೋಗಿದ್ದರು, ಈಗ ಸ್ಕೂಲ್ ಮುಗಿಸ್ಕೊಂಡು ಬಂದು ತೋಟದ ಸ್ವಲ್ಪ ಮೇವು ಸೊಪ್ಪು ನೋಡಿ ಈಗ ದನಗಳ ಹತ್ರ ಬಂದು ಕಾಳಜಿ ವಹಿಸ್ತಾರೆ.
ಹ್ಞೂ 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 ಹ್ಞೂ.
ಎಲ್ಲರ ಸಪೋರ್ಟ್ ಇದ್ರಲ್ವ ಸರ್ ಮಾಡೋಕ್ಕಾಗೋದು, ಹಾಗಾಗಿ ಎಲ್ಲರ ಸಪೋರ್ಟು ಇದೆ ನನಗೆ.
ಹೌದೌದು. ಹ್ಞೂ
ಹಾಗಾಗಿ ಮಾಡ್ತೀವಿ ಸರ್ ಇದನ್ನು.
ಹ್ಞೂ. ಅಂದರೆ ಡೈ ಡೈಲಿ ಇದೇ ಕೆಲಸ, ಇದೇ ರೊಟೇಷನ್ನು.
ಇದೇ ರೊಟೇಷನ್ ಸರ್ ನಮಗೆ, ನಾವು ಬೇರೆ
ಹ್ಞೂ. ಅಂದರೆ ದೇವರು ನಿಮ್ಗೆ ಆರೋಗ್ಯ ಚೆನ್ನಾಗಿಟ್ಟಿರೋದ್ರಿಂದ ಇದುವರೆಗೆ ಯಾವುದೇ ಸಮಸ್ಯೆ ಇಲ್ಲ ಅಂತಲೇ ಹೇಳ್ಬೋದು.
ಹಾಂ, ಹಾಗಾಗಿ ಎಂಥದಿಲ್ಲ.
ಹಾಂ ಹಾಂ ಹಾಂ.